ಸರ್ ತಿರ್ಗಾ ಲೈನಲ್ಲಿ ಅವ್ರು ಮತ್ತೆ ಕಾಲ್ ಮಾಡಿದ್ದಾರೆ ಸರ್, ಪಿಕ್ ಮಾಡಿದ್ದಾರೆ, ಲೈನಲ್ಲಿ ಇದ್ದಾರೆ ಸರ್.
ಹ್ಮ್.
ಒಂದು ಸರ್ ಮಾತಾಡ್ತೀರಾ ಸರ್?
ಹಾ, ಆಯ್ತು.
ಹಾಂ.
The person you are speaking.
Madam ಮಾತಾಡಿ ಮೇಡಮ್.
ಹಲೋ.
ಏನಮ್ಮ ನಿಮ್ಮ ಹೆಸರು?
ಹಲೋ.
ಏನಮ್ಮ ನಿಮ್ಮ ಹೆಸರು?
ಸರ್, ನಿಧಿ ಅಂತೇಳಿ.
ಹಾ?
ನಿಧಿ ಅಂತೇಳಿ ಸರ್.
ನಿಧಿ.
ಕಂಪ್ಲೇಂಟ್ ಕೊಡ್ತೀರಂತೆ ಸರ್.
ಹಾಂ ಸರ್.
ಅವ್ರು ಮಾತಾಡ್ದಲ್ಲಿ ಇವಾಗ ಕೇಳಿದ್ರೆ ಪ್ರೂಫ್ ಇದ್ಮೇಲೆ ಏನಕ್ಕೆ ಮಾತಾಡಂತ ಕೇಳಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಬನ್ನಿ ಆಫೀಸ್ ಹತ್ರ.
ಸರ್, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ. ಬನ್ನಿ ಸರ್, ಬಂದು ದಯವಿಟ್ಟು ನಾನು ಏನು ಮಾತಾಡಿದ್ದೀನಿ ರೆಕಾರ್ಡ್ ತೊಗೊಂಡು ಬಂದು ಇಡಿ ಸರ್.
ಮೇಡಮ್ ನನ್ನ ಹತ್ರ ಯಾವ ಟೋನಲ್ಲಿ ಮಾತಾಡ್ತೀರಿ? ಸರ್ ಹತ್ರ ಯಾಕೆ ಯಾವ ಟೋನಲ್ಲಿ ಮಾತಾಡ್ತಾ ಇಲ್ಲ ನೀವು? ಮೇಡಮ್ ನೀವು ನನ್ನ ಹತ್ರ ಯಾವ ಟೋನಲ್ಲಿ ಮಾತಾಡ್ತೀರಿ ಇಷ್ಟವರೆಗೂ ಅದೇ ಟೋನಲ್ಲಿ ಮಾತಾಡ್ತಿದ್ರೆ ಮಾತಾಡಿ ಮೇಡಮ್.
ರೆಕಾರ್ಡ್ ತೊಗೊಂಡು ಬಂದು ಇಡಿ ಸರ್.
ಇವಾಗ
ಅದನ್ನೇ ಹೇಳ್ತಾ ಇರೋದು ಸರ್. ನಿಮ್ಮ ಟರ್ನಲ್ಲಿ ನೀವು ಮಾತಾಡಿ, ಯಾವಾಗ ನನ್ನ ಟರ್ನಲ್ಲಿ ನಾನು ಮಾತಾಡ್ತೀನಿ. ರೆಕಾರ್ಡ್ ನೀವು ತೊಗೊಂಡು ಬರ್ಬೇಕು.
ಫಸ್ಟ್ ನಾನು ಏನು ರಿಕ್ವೆಸ್ಟ್ ಮಾಡಿದೆ ಮೇಡಮ್, ಪೇಮೆಂಟ್ ಆಗಿದೆ ವಾಟ್ಸಪ್ಪಲ್ಲಿ ತೆಗಿತೀನಿ ಅಂತ ಹೇಳಿದೆ.
ನಾನು ಇವಾಗ ಯಾರೋ ನಿಮ್ಮ ಲೈನ್ ತೊಗೊಂಡಿದ್ದೀರಲ್ಲ ಸರ್, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ.
ನೀವೇನು ಹೇಳಿದ್ರಿ? ಏ BP patient, BP patient first word use ಮಾಡಿದ್ರಿ ನೀವು.
ತೊಗೊಂಡು ಬನ್ನಿ, ತೊಗೊಂಡು ಬನ್ನಿ, ರೆಕಾರ್ಡಿಂಗ್ ತೊಗೊಬನ್ನಿ. ಯಾರ್ದು ತಪ್ಪಿದೆ ಅಂತೇಳಿ ಅವರೇ ಜಡ್ಜ್ ಮಾಡಲಿ, ಓಕೆ?
ಏ ನಾಯಿ ಅಂತ ಹೇಳಿದ್ರಿ ನೀನು ರೀ.
ನಾನೇನು ಮಾತಾಡ್ತಿಲ್ಲ. ಯಾರ್ದು ತಪ್ಪಿದೆ ಅಂತ ಹೇಳ್ಬಿಟ್ಟು ಅವರೇ ಜಡ್ಜ್ ಮಾಡಲಿ ಸರ್, ಏನೂ ತೊಂದರೆ ಇಲ್ಲ ನನಗೆ.
ನೀವು ನಿಮ್ಗೆ ಏನ್ ಬೇಕು ಪ್ರೂಫ್ ಬೇಕಂತ ಹೇಳಿದೆ. ಕಾಲ್ ಪಿಕ್ ಮನೆ ಆ ನಂಬರಿಂದ ಕಾಲಲ್ಲಿ ಪಿಕ್ ಮಾಡಿಲ್ಲ, ಬೇರೆ ನಂಬರ್ ನನ್ನ ನಂಬರಿಂದ ಕಾಲ್ ಮಾಡಿದ್ರೆ
ಯಾವ ನಂಬರಿಂದ ಹೇಳಿ
ಸರಿಯಮ್ಮ, ಈಗ ಏ ನಿಧಿಯಮ್ಮ,
890 ಅಂತ ಕಾಲ್ ಮಾಡಿದ್ರೆ ನೀವು ಏನಕ್ಕೆ ಪಿಕ್ ಮಾಡಲಿಲ್ಲ?
ಸರ್? ಹೇಳಿ. ಇರಿ ಸರ್ ಒಂದು ನಿಮಿಷ. ವಿಜಯ್ ಸರ್, ವಿಜಯ್ ಅವರೇ ಒಂದು ನಿಮಿಷ ರೀ, ನೀವು ಮಾತಾಡಬೇಡಿ. ಹೇಳಿ ಸರ್. ಸರ್ ನೀವು ಯಾರು ಗೊತ್ತಾಗಿಲ್ಲ ನನಗೆ
V2 ಸೂರ್ಯ ಮಾತಾಡ್ತಾ ಇದ್ದೀನಮ್ಮ.
ಸರ್.
V2 ಸೂರ್ಯ ಮಾತಾಡ್ತಾ ಇದ್ದೀನಮ್ಮ.
ಹೇಳಿ ಸರ್, ಹೇಳಿ ಸರ್.
ಏನಮ್ಮ ಸಮಾಚಾರ?
ಸರ್, ಇವ್ರು ಇಷ್ಟ ಬಂದಂಗೆ ಮಾತಾಡ್ತಿರೋದು. ಇವ್ರು ವಾಟ್ಸಪ್ ಕಾಲಲ್ಲಿ ಮಾಡಿಬಿಟ್ಟು ಇವ್ರು ನನಗೆ ಬೈದ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಬೇಕು ಹೇಳಿ
ನೀವು ಏನಕ್ಕೆ ಫೋನ್ ಮಾಡಿದ್ರೆ ಅದನ್ನ ಹೇಳಿ ಮೇಡಮ್ ಫಸ್ಟು. ನೀವು ಏನಕ್ಕೆ ಫೋನ್ ಮಾಡಿದ್ರೆ ಅದನ್ನ ಹೇಳಿ ಫಸ್ಟ್.
ಇರಪ್ಪ, ವಿಜಯ್ ಮಾತಾಡ್ತಾ ಇದ್ದೀನಲ್ಲ, ಒಂದು ನಿಮಿಷ ಇರು,
ಸರ್. ಅವ್ರ
ಸರ್ ಅವ್ರು ಫಸ್ಟ್ ಏನಕ್ಕೆ
ಒಂದು ನಿಮಿಷ.
ಹತ್ರ ನೀವು ಫಸ್ಟು ಮಾತಾಡೋಕ್ಕಿಂತ ಮುಂಚೆ ಅವರ ರೆಕಾರ್ಡಿಂಗ್ ತೊಗೊಳ್ಳಿ ಫಸ್ಟು.
ಫೋನ್ ಮಾಡಿದ್ರೆ ಅಂತ ಕೇಳಿ ಸರ್.
ನೀವು ರೆಕಾರ್ಡಿಂಗ್ ತೊಗೊಂಡು ಆಮೇಲೆ ಯಾರ್ದು ತಪ್ಪಿದೆ ಅಂತ ಜಡ್ಜ್ ಮಾಡಿ ಸರ್.
ವಿಜಯ್ ವಿಜಯ್
ನನಗೆ ಏನು ತೊಂದರೆ ಇಲ್ಲ.
ಸರಿ, ಇವಾಗ ಜಡ್ಜ್ ಮಾಡೋಣ. ಅವ್ರು EMI ಕಟ್ಟಿದಾರ ಇಲ್ಲಮ್ಮ?
ಹಾಂ, EMI ಕಟ್ಟಿದ್ದಾರೆ, ಅದನ್ನು ನಾನು ಕೇಳಿದ್ದವ್ರಿಗಷ್ಟೇ. ಸ್ಕ್ರೀನ್ಶಾಟ್ ಕಳಿಸ್ಕೊಡಿ ಸರ್, ಪೇಮೆಂಟ್ ಆಗಿದೆ, ಸ್ಟೇಟ್ಮೆಂಟ್ ಅವ್ರು ಹೇಳಿದ್ರು ಸ್ಟೇಟ್ಮೆಂಟಲ್ಲಿ ಅಪ್ಡೇಟ್ ಆಗಿದೆ ಅಂತ. ಓಕೆ ಸರ್, ಸ್ಟೇಟ್ಮೆಂಟ್ ಅಪ್ಡೇಟ್ ಮಾಡಿ ಅಷ್ಟೇ ನಾನು ಕೇಳಿದ್ದು, ಬೇರೆ ಏನೂ ಕೇಳಿಲ್ಲ ಅವ್ರಿಗೆ.
ಬೋಳಿ ಮಗನೇ, ಗಂಡಸ್ ತರ ಬಂದ್
ಸರ್ ಹೇಳಿ
ಸರ್, ನಾನು
ತಂದೆ ಬಂದ್ಬಿಟ್ಟು. ಹಾ.
ಸರ್, ಹೇಳಿ ಸರ್, ಹೇಳಿ.
ಮಾತಾಡ್ಬಿಟ್ಟಿದ್ರೆ ನೀವು ಏನು ಬೇಕಾದ್ರೂ ಆ್ಯಕ್ಷನ್ ತೊಗೊಳ್ಳಿ, ಏನು ಬೇಕಾದ್ರೂ Action ತೊಗೊಳ್ಳಿ ಸರ್, ಏನೂ ತೊಂದರೆ ಇಲ್ಲ.
Okay madam, thank you. Okay madam.
Thank you sir, thank you so much.
ಹಾಂ, ಒಂದು
ಏನು ತೊಂದರೆ ಇಲ್ಲ.
ಈಗ ಒಂದ್ ನಿಮಿಷ,
ನಾನು ಇನ್ ಕೇಸ್
ನಿಮಿಷ ಇರಿ, ಫೋನ್ ಕಟ್ ಮಾಡಬೇಡಿ ಮೇಡಮ್, ಫೋನ್ ಕಟ್ ಮಾಡಬೇಡಿ.
ಒಂದ್ ನಿಮಿಷ ಇರಪ್ಪ. ಏಯ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಇಬ್ರು ಇರಿ, ಇಬ್ರು ಲೈನ್ ಅಲ್ಲಿ ಇರಿ, ಒಂದ್ ನಿಮಿಷ
ಮಾತಾಡಿದ್ರೆ ನಿಮ್ಮ ಹತ್ರ ಪ್ರೂಫ್ ಇದ್ದರೆ ಏನು ಬೇಕಾದ್ರೂ ಆ್ಯಕ್ಷನ್ ತೊಗೊಬೋದು.
ಹಾಂ ಸರ್.
ಸೈಲೆಂಟ್ ಆಗಿರಿ.
ಹಾಂ ಸರ್.
ನಿಧಿ,
ಹಾಂ ಸರ್.
ನೀನೇನು ಕೆಟ್ಟದಾಗ ಮಾತಾಡಿಲ್ವೇನಮ್ಮ?
ಸರ್, ನಾನು ಯಾವುದೇ ಕಾರಣಕ್ಕೂ ಕೆಟ್ಟದಾಗಿ ಮಾತಾಡಿಲ್ಲ. ಮಾತಾಡಿದ್ರೆ ನನ್ನ ಹತ್ರ ಪ್ರೂಫ್ ಇರಬೇಕಲ್ವಾ? ಅವ್ರ ಹತ್ರ, ಸಾರಿ, ನನ್ನ ಹತ್ರ ಅಲ್ಲ, ಅವ್ರ ಹತ್ರ ಪ್ರೂಫ್ ಇರಬೇಕಲ್ವಾ? ಇನ್ ಕೇಸ್ ಪ್ರೂಫ್ ಇತ್ತು ಅಂದರೆ ಏನಾದರೂ ಆ್ಯಕ್ಷನ್ ತೊಗೊಳ್ಳಿ ಸರ್, ನೋ ವರಿ.
ಹ್ಮ್ ಹ್ಮ್. ವಿಜಯ್, ಏನಪ್ಪ ಪ್ರೂಫ್ ಇದೆ ಮಾತಾಡಿದಾರಂತ?
ಏನಾದರೂ ಆ್ಯಕ್ಷನ್ ತೊಗೊಳ್ಳಿ ಸರ್.
ಮಿಸ್ಟರ್ ವಿಜಯ್.
ಹಲೋ.
ನಾನು ಫೇಸ್ ಮಾಡ್ತೀನಿ.
ಹಾಂ ಸರ್.
ಏನಿದ್ರು ನನ್ನ ಕಡೆಯಿಂದ ಒಂದು ಸಿಂಗಲ್ ಮಿಸ್ಟೇಕ್ ಇತ್ತು ಅಂದರೂ, 1% ನನ್ನ ಕಡೆಯಿಂದ ಮಿಸ್ಟೇಕ್ ಇತ್ತು ಅಂದರೆ ನಾನು ರೆಡಿ ಸರ್.
ಹಾಂ
ನಾನು ಏನೇ ಆ್ಯಕ್ಷನ್ ತೊಗೊಳ್ಳಿ, ನೀವು ಏನೇ ಮಾಡಿದ್ರು ನಾನು ರೆಡಿ ಇದ್ದೀನಿ ಸರ್ ಅದಕ್ಕೆ ಅಕ್ಸೆಪ್ಟ್ ಮಾಡೋಕ್ಕೆ.
ಇದಕ್ಕೆ ಏನ್ ಹೇಳ್ತೀರಾ ವಿಜಯ್?
ಸರ್, ಅವ್ರೇನೋ ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳಿದ್ರು, ಅವ್ರ ಹತ್ರ ರೆಕಾರ್ಡಿಂಗ್ ಇದೆ ಅಂದರು ಸರ್. ಆಫೀಸರ್ ಬರೋಕ್ಕಂತ ಇವಾಗ ಮತ್ತೆ ರೂಡಲ್ಲಿ ಮಾತಾಡೈತೆ ಆಯ್ತು ಸರ್ ಅಂತೇಳಿ ಇರಿ ಮೇಡಮ್, ಸರ್ ಕನ್ಫರ್ಮ್ ಮಾಡ್ಕೊಂಡು.
ಹ್ಞೂ ಸರ್, ಅವರು ಅವ್ರಿಗೆ ಇಷ್ಟ ಬಂದಂಗೆ ಅವ್ರ ಬಾಯಿಗೆ ಬಂದಂಗೆ ಅವ್ರು ಮಾತಾಡಿದ್ದು, ಓಕೆನಾ?
ನೀವು ಮಾತಾಡಿಲ್ಲ ಮೇಡಮ್, ನಾಯಿ BP ಮನುಷ್ಯನೇ ಹೋಗಲೇ ಬಾರಲೇ ಮಾತಾಡಿಲ್ಲ ಮೇಡಮ್.
ನಾನೇನು ಹೇಳಿದ್ದು, ಹ್ಞೂ ಸರ್ ಬನ್ನಿ, ದಯವಿಟ್ಟು ಬನ್ನಿ, ರೆಕಾರ್ಡಿಂಗ್ ತೊಗೊಂಡ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ.
ನೀವು ನಿಮ್ಮ ಮದರ್ ಪ್ರಾಮಿಸ್ ಮಾತಾಡಿಲ್ಲ ನೀವು ಮೇಡಮ್.
ಸರ್, ನಾನು ನಿಮಗೆ ಯಾವುದೇ ಕಾರಣಕ್ಕೂ ಮಾತಾಡಿಲ್ಲ ಸರ್, ಮಾತಾಡಿಲ್ಲ ಸರ್, ಯೂಸೇ ಮಾಡಿಲ್ಲ ಸರ್.
ನಿಮ್ಮ ಮದರ್ ಪ್ರಾಮಿಸ್ ನಾಯಿ ಅಂತ ವರ್ಡ್ ಯೂಸ್ ಮಾಡಿಲ್ಲ. ಮದರ್ ಪ್ರಾಮಿಸ್ ಯೂಸ್ ಮಾಡಿ, ಮದರ್ ಪ್ರಾಮಿಸ್ ಹಾಕಿ, ಮದರ್ ಪ್ರಾಮಿಸ್ ಹಾಕಿ ಮೇಡಮ್.
ನಿಮ್ಮ ಹತ್ರ ರೆಕಾರ್ಡಿಂಗ್ ಇದ್ದರೆ ತೊಗೊಂಡು ಬಂದು ದಯವಿಟ್ಟು ಕಂಪ್ಲೇಂಟ್ ಕೊಡಿ ಅಂತ ನಾನು ನಿಮ್ಗೆ ಅವಾಗಿಂದ ಹೇಳ್ತೀನಿ ಸರ್.
ಮದರ್ ಪ್ರಾಮಿಸ್ ಆಗಿ ಹೇಳಿ, ನೀವು ನಾಯಿ ಅಂತ ಯೂಸ್
ನೋಡಿ,
ಏ ಪ್ರಾಮಿಸ್
ಬಚ್ಚಿಕೊಂಡು
ಅವ್ರ ಬಾಯಲ್ಲೇ ಹೇಳ್ತಾ
ಎಲ್ಲ
ತಿರ್ಗಾಡ್ತೀಯ ಅಂತ
ಇದ್ದಾರೆ ನೋಡಿ. ನಾನು ನಿಮ್ಗೆ ಅವ್ರಿಗೆ ಅದನ್ನೇ ಕೇಳ್ತಾ ಇರೋದು ನಾನು. ಬಂದು ಕಂಪ್ಲೇಂಟ್ ಕೊಡಿ ಸರ್ ನನ್ನ ಮೇಲೆ, ನಿಮ್ಮ ಹತ್ರ ರೆಕಾರ್ಡಿಂಗ್ ಇದೆ, ಬಂದು ಕಂಪ್ಲೇಂಟ್ ಕೊಡಿ.
ಯಾರಪ್ಪ?
ನಾನು ಮಾತಾಡಿದ್ದು ನಿಮ್ಮ ಹತ್ರ ಏನಾದರೂ ಇತ್ತು ಅಂದರೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ನಾನೇ ಅವ್ರಿಗೆ ಕೇಳ್ತಾ ಇದ್ದೀನಿ, ಕೇಳಿ ಬೇಕಾದರೆ.
ವಿಜಯ್,
ಕೆಟ್ಟದಾಗಿ ಅವ್ರು ಮಾತಾಡಿದ್ದು. ನಾನು ಅಂದೆ ಅವ್ರಿಗೆ, ಸರ್ BP rice
ಸರ್ ಹೇಳಿ
ನೀವು ಮಾತಾಡ್ತಾ
ಮಾಡ್ಕೊಂಡು ಮಾತಾಡಬೇಡಿ ಸರ್, ಕೂಲಾಗಿರಿ, ಇಷ್ಟೊಂದು ರೈಸ್ ಮಾಡ್ಕೊಂಡು ಮಾತಾಡೋದು ಏನು ಅವಶ್ಯಕತೆ ಇಲ್ಲ, ಕೂಲಾಗಿರಿ, ದಯವಿಟ್ಟು ಆನ್ಸರ್ ಮಾಡಿ ಅಂತಲೇ ನಾನು ಅವ್ರನ್ನ ಕೇಳಿರೋದು.
ಸರ್. ನಾನು ಒಂದು ನಿಮಿಷ ಮಾತಾಡ್ತೀನಿ ಸರ್. ಫಸ್ಟ್ ಕಾಲ್ ನಾನು ಕೂಲಾಗೆ ಮಾತಾಡಿದೆ ಸರ್. ಮೇಡಮ್, ನಾನು ಆಲ್ರೆಡಿ ಮಾಡಿದ್ದೀನಿ, ವಾಟ್ಸಪ್ಪಿಂದ ತೆಗಿತಾ ಇದ್ದೀನಿ ಮೇಡಮ್ ಅಂತ ಮಾತಾಡ್ತಾ ಇದ್ದೆ.
ಒಂದ್ ನಿಮಿಷ,
ಆಮೇಲೆ ಒಂದು ಡೌಟ್ ಕೇಳಿದೆ ಸರ್.
ಹಾಂ, ನಾನು ಅದನ್ನೇ ಹೇಳಿದ್ದು ಸರ್,
ಏಯ್ ಒಂದ್ ನಿಮಿಷ
Let me completely
ಕಿಚ್ಚಾಡ್ತವ್ರೆ ಫುಲ್ಲು. ನಾನು ಅಂದೆ
ಕೇಳ್ರಪ್ಪ ಇಲ್ಲಿ.
madam, let me
sir
ಏಯ್ ಏಯ್ ಒಂದ್ ನಿಮಿಷ
completely.
ಕಿಚ್ಚಾಡಬೇಡಿ, ಸಮಾಧಾನವಾಗಿ ಮಾತಾಡಿ ಸರ್ ಅಂತಲೇ ಹೇಳಿದ್ದು
ಕೇಳಪ್ಪ ಇಲ್ಲಿ, ಕಿರ್ಚ್ಕೋಬೇಡ ಇಲ್ಲಿ, ಕಿರ್ಚ್ಕೋಬೇಡ ಇಲ್ಲಿ, ಒಂದ್ ನಿಮಿಷ ಕೇಳಿಲ್ಲಿ. ನೀವಿಬ್ರು ಮಾತಾಡ್ತಾ ಇರೋದು ರೆಕಾರ್ಡ್ ಆಗ್ತಾ ಇದೆ, ನಾನು ಟೆಲಿಕಾಸ್ಟ್ ಮಾಡ್ತೀನಿ. ವಿಜಯ್, ನೀನು ಅಲ್ಲಿ ಆ ಹುಡುಗಿ ನಿಮ್ಗೆ ಈ ತರ ಹೇಳಿದಾರಂದ್ರೆ ಏನೋ ಬೋಳಿ ಮಗನೇ, ಆಮೇಲೆ ಏನದು ಗಂಡ್ಸಾಗಿದ್ರೆ
ಹಾಂ ಸರ್, ಹಾಂ ಸರ್. ನಾಯಿ BP ನನ್ನ ಮಗನೇ ಹಾಸ್ಪಿಟಲ್ ತೋರಿಸ್ಕೊ BP, ಆಮೇಲೆ ಬಚ್ಚಕಲ್ ತಿರ್ಗಾಡೋದಲ್ಲ ಸರ್.
sir. ಇಲ್ಲ ಸರ್, ನಿಮ್ಮ ಹತ್ರ ಏನಾದ್ರು ಈ ಥರ ನಾನು ಮಾತಾಡೋದಿತ್ತು ಅಂದರೆ ನಿಮ್ಮ ಇಷ್ಟ, ನೀವು ಏನಾದ್ರು ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ
ಈಗ ನೀನ್ ಮಾತಾಡ್ತಾ ಇರೋದೇ ಇರಮ್ಮ ನಿಧಿ, ಇವಾಗ ನೀ ವಿಜಯ್ ನೀನ್ ಮಾತಾಡ್ತಾ ಇರೋದೇ BP ಬಂದಿರೋ ತರಾನೇ ಮಾತಾಡ್ತಾ ಇದೀಯಪ್ಪ. ನಾನು ಹೇಳ್ತಾ ಇದ್ದೀನಿ ಪೊಲೈಟ್ ಆಗಿ,
ಸರ್. ನಾನು ಫಸ್ಟು ಕೂಲಾಗೆ ಮಾತಾಡೋದು, ಗಾಡಿ ಓಡಿಸ್ತಾ ಸರ್. ವಾಟ್ಸಪ್ಪಲ್ಲಿ ತೆಗೆದು ಫಾರ್ವರ್ಡ್ ಮಾಡ್ತೀನಿ ಮೇಡಮ್, ಗೂಗಲ್ ಪೇ
ಪೊಲೈಟ್ ಆಗಿ.
ಸರ್.
ಓಪನ್
ಇವರು ಫುಲ್ಲು
ಸರಿ ಆಯ್ತು,
ಮಾಡ್ತಾ ಇದ್ದೀನಿ ಅಂತ ಹೇಳಿ
ಸುಳ್ಳು ಹೇಳ್ತಾ ಇದ್ದಾರೆ ಸರ್. ನಾನು ಅವ್ರಿಗೆ ಅದನ್ನೇ ಹೇಳಿದ್ದು ಸರ್, ದಯವಿಟ್ಟು ಸಮಾಧಾನ ಮಾಡ್ಕೊಂಡು ಮಾತಾಡಿ ಸರ್. ಪೇಮೆಂಟ್ ಆಗಿರೋ ರೆಸಿಪ್ಟ್ ಒಂದು ಕಳಿಸ್ಕೊಡಿ, ಅಪ್ಡೇಟ್ ಮಾಡ್ಕೊತೀನಿ ಇಷ್ಟೇ ನಾನು ಅವ್ರ ಹತ್ರ ಕೇಳ್ತಿರೋದು.
ಸರ್. ನನ್ನ ಪಕ್ಕದಲ್ಲಿ ಮನುಷ್ಯರಿದ್ದಾರೆ ಸರ್, ಅವಾಗಿಂದ ಅವ್ರಿಗೆ ಫೋನ್ ಕೊಡ್ತೀನಿ ಕೇಳಿ ಸರ್.
ಇವರೇ ಮಾತಾಡ್ತಾ ಇರೋದು, ಓಕೆನಾ?
ಅವಾಗಿಂದ ನನ್ನ ಪಕ್ಕದಲ್ಲಿ ಮನುಷ್ಯರಿದ್ದಾರೆ ಕೇಳಿ ಸರ್.
ನಾನೇನು ಮಾತಾಡ್ತಾ ಇಲ್ಲ, ಇವರೇ ಮಾತಾಡ್ತಾ ಇರೋದು.
ನಾನು ಜ್ಯೂಸ್ ಕುಡಿತಾ ಇದ್ದೆ ಸರ್, ನಾನು ಫಸ್ಟು ಜ್ಯೂಸ್ ಕುಡಿತಾ ಇದ್ದೆ, ಕಾಲ್
ಈಗ ಸ್ವಲ್ಪ
ಇವಾಗ ಗಾಡಿ ಓಡಿಸ್ತಿದ್ರು, ಇವಾಗ ಏನು ಜ್ಯೂಸ್ ಕುಡಿತಾ
ಮಾಡಿದ್ರು ವಾಟ್ಸಪ್ಪಲ್ಲಿ.
ಏಯ್ ಸರಿ, ಪೊಲೈಟ್ ಆಗಿ ಮಾತಾಡಪ್ಪ, ಒಂದ್ ನಿಮಿಷ
ಇದ್ದಾರೆ ನೋಡಿ ಸರ್, ನೀವೇ ಅರ್ಥ ಮಾಡ್ಕೊಂಡು ನೀವೇ ಮಾತಾಡಿ
ಇರಿ ಮೇಡಮ್, ಒಂದು ನಿಮಿಷ ಇರಿ ಮೇಡಮ್, ನೀವೆಲ್ಲ ಮಾತಾಡಿದ್ರೆ ನಾನು ಸ್ವಲ್ಪ ಮಾತಾಡೋಕೆ ಕೊಡಿ ಮೇಡಮ್.
ಆಯ್ತು. ಆಯ್ತಪ್ಪ, ನೀನೇ ಮಾತಾಡು, ಬಟ್ ಸ್ವಲ್ಪ ಪೊಲೈಟ್ ಆಗಿ ಮಾತಾಡು.
ಸರ್ ಸರ್ JP ನಗರಲ್ಲಿ ಗಾಡಿ ನಿಂದಿರ್ಸ್ಕೊಂಡು ಜ್ಯೂಸ್ ಕುಡಿತಾ ಇದ್ದೆ ಸರ್. ಒಬ್ಬ ಮನುಷ್ಯ ಬಂದ್ರೆ ಪಕ್ಕದಲ್ಲಿ ಮಾತಾಡ್ತಾ ಇದ್ದೀವಿ, ಕಾಲ್ ಬಂತು, ಮೇಡಮ್ ವಾಟ್ಸಪ್ಪಲ್ಲಿ ಇದೆ ಕಳಿಸ್ಕೊಡ್ತೀನಿ, ಗೂಗಲ್ ಪೇ ಮಾಡಿದ್ದೀನಿ ಮೇಡಮ್ ಕಳಿಸ್ಕೊಡ್ತೀನಿ ಅಂತ ಸ್ಟೇಟ್ಮೆಂಟು ಮಾಡಿದ್ದೀನಿ ಅಂದರೆ ಆಯ್ತು ಕಳಿಸ್ಕೊಡಿ ಅಂದರು.
ಸರಿ. ಹ್ಮ್
ನಾನು ಆಮೇಲೆ ಒಂದು ಕ್ರಾಸ್ ಕ್ವಶನ್ ಮಾಡಿದೆ, ತಿಂಗಳಿಗೆ ಎಷ್ಟು ಸರಿ ಮೇಡಮ್ ECS pass ಮಾಡಿ ಚೆಕ್ ಬೌನ್ಸ್ ಚಾರ್ಜ್ ಪೇ ಮಾಡ್ತೀರಾ ಅಂತ ಕೇಳಿದೆ.
ಹ್ಮ್ ಹ್ಮ್
ಏ ನೀ ಕಷ್ಟ ಫಸ್ಟ್ ಕರೆಕ್ಟ್ ದುಡ್ಡು ಕಟ್ಟ, ಯಾ ನೀನು ಎಲ್ಲ ಬಚ್ಚಕ ತಿರ್ಗಾಡ್ತೀಯ ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಅಂತ ಮಾತಾಡಿದ್ರು. ಮೇಡಮ್ ಕರೆಕ್ಟಾಗೆ ಮಾತಾಡಿ ಅಂತ ಕೇಳಿದೆ.
ಹ್ಮ್
ಅದಾದಮೇಲೆ ಇಲ್ಲ ನೀವು ಹಿಂಗೆ ಮಾತಾಡೋ ದುಡ್ಡು ಕಟ್ಟು ನಾನು ಮಾತಾಡೋದಂದ್ರು. ನಾನು ಮೇಡಮ್ ಹಿಂಗೆ ಮಾತಾಡ ನಮಗೂ ಕೋಪ ಬರುತ್ತೆ ಅಂತ ನಾನು ಅವಾಗ ಕೋಪ ಮಾಡ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ ಸರ್.
ಹ್ಮ್ ಸರಿ ಆಯ್ತು.
ಅದಾದಮೇಲೆ ಅವ್ರು ಫಸ್ಟ್ ವರ್ಡ್ ಯೂಸ್ ಮಾಡಿದ್ದೇನು ಗೊತ್ತಾ ಸರ್, ನಿನಗೆ BP ಥರ ಮಾತಾಡ್ತೀಯ, BP ಮನುಷ್ಯನೇ BP ಥರ ಮಾತಾಡ್ತೀಯ, ಅದಕ್ಕೆ ನೀನು ಹೆಂಗೆ ಮೇಡಮ್ ಮಾತಾಡ್ತೀರ BP ಥರ, ನೀನು ವಿಜಯ ಭಾಸ್ಕರ್ ಹೆಸರಿಟ್ಟು ಕೇಳಿ ನೀನು BP ಅಂತ ಹೆಂಗೆ ಮಾಡ್ತಾ ಮಾತಾಡ್ತೀಯ ಅಂತ ಕ್ವಶನ್ ಮಾಡಿದೆ.
ಹ್ಮ್ ಹ್ಮ್
ಸೆಕೆಂಡು ನಾಯಿ ಅಂತ ಯೂಸ್ ಮಾಡಿದ್ಲು, ಹೋಗಲೇ ಬರಲ್ಲ ಅಂದ್ರೆ ನಾನು ಕೆಟ್ಟ ವರ್ಡ್ ಯೂಸ್ ಮಾಡಿದೆ.
ಹ್ಮ್ ಏನಂತ ಕೆಟ್ಟ ವರ್ಡ್?
ಅದಾದಮೇಲೆ
ಸರಿ, ಏನಂತ ಕೆಟ್ಟ ವರ್ಡ್ ಯೂಸ್ ಮಾಡಿದ್ರಿ?
ಫಸ್ಟ್ ಮೇಡಮ್ ಬಂದು ನಾಯಿ ಫಸ್ಟ್ ಬಂದು ಬಿಲ್ ಕೊಟ್ಟು ಎಲ್ಲೋ ಬಚ್ಚಿಕೊಂಡು ತಿರ್ಗಾಡೋದಲ್ಲ, ನಿನ್ಗೆ ಯಾವ ಲೋನ್ ಕೊಟ್ಟ ಅವನ ಹತ್ರ ಮಾತಾಡ್ತೀನಿ, ಬಂದು ದುಡ್ಡು ಕಟ್ಟು ಬೋಳಿ ನನ್ನ ಮಗನೇ ಅಂತ ಮಾತಾಡಿದ್ರು.
ಹ್ಮ್ ಹ್ಮ್ ಅದಕ್ಕೆ
ಏ ಕರೆಕ್ಟಾಗಿ ಮಾತಾಡಿ, ನೀನು ಹೋಗಲೇ ಬರಲ್ಲ, ನಾನು ಹಂಗೆ ಹೋಗಲೇ ಬರಲ್ಲ ಅಂತಲೇ ಹೇಳಿದೆ ಸರ್.
ನೀನು ಬಾರೆ ಹೋಗಿ ಅಂತ ಹೇಳ್ದೆ.
ಹೌದು ಸರ್.
ಹ್ಮ್ ಸರಿ,
ಸರ್. ಅಲ್ಲಲ್ಲ,
ಆಮೇಲೆ ಎಲ್ಲ ಪ್ರೂಫ್
ಒಂದ್
ಇನ್ನೊಂದು ಅದನ್ನ ಹೇಳಿದ್ರು
ವಾಟ್ಸಪ್ ಮಾಡಿದ ಮೇಲೆ,
ನಿಮಿಷ ಇರಿ, ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ,
ಕೇಳಿ. ನಾನು ನಾಯಿನೂ
ಒಂದು ನಿಮಿಷ, ಎಲ್ಲ ಪ್ರೂಫ್ ವಾಟ್ಸಪ್
ಒಂದ್ ನಿಮಿಷ ಇರ್ರಿ.
ಅಂದಿಲ್ಲ,
ಮಾಡಿದ ಮೇಲೆ ಕಾಲ್ ಪಿಕ್
ಏಯ್, ನಾನಿಲ್
ಬಟ್.
ಮಾಡ್ತಾ ಇಲ್ಲ ಸರ್.
ಮಾತಾಡ್ತಾ ಇದ್ದೀನಿ ತಾನೆ, ನಾನ್ ಮಾತಾಡ್ತಾ ಇದ್ದೀನಿ ತಾನೆ, ಆಯ್ತು. ಆ ಇರಪ್ಪ ಒಂದ್, ಏಯ್ ವಿಜಯ್, ಹೇಳ್ತಾ ಇದ್ದೀನಿ, ನಾನ್ ಮಾತಾಡ್ತಾ ಇರ್ಬೇಕು, ನಂಗೆ ಮಾತಾಡಕ್ ಬಿಡಿ.
ಸರ್ ಎಲ್ಲ ಪ್ರೂಫ್ ವಾಟ್ಸಪ್ ಮಾಡಿದೆ, ವಾಟ್ಸಪ್ ಮಾಡಿದ ಮೇಲೆ ಫೋನ್ ಪಿಕ್ ಮಾಡ್ತಾ ಇರಲಿಲ್ಲ. ಹಾಂ ಸರ್,
ಆಯ್ತು, ಆ ಹುಡುಗಿ ನಾಯಿ, BP ಇರೋನು ಅದು ಇದು ಅಂತ ಹೇಳಿ ಮಾತಾಡಿದ್ಲು, ಓಕೆನಾ?
ಹಾಂ ಹಾಂ ಸರ್, ಹಾಂ ಸರ್.
ಅದೊಂದು ಹುಡುಗಿ. ನೀನು ಅದೇ ತರ ಬಾರೆ ಹೋಗಿ ಅಂತ ಹೇಳಿದ್ರೆ ನಿನ್ಗೂ ನಿನ್ ಬಾಯಿಗೆ ಏನ್ ತಿಂತೀಯ?
ಸರ್ ಸರ್ ದಯವಿಟ್ಟು ನಿಮಿಷ ನನ್ನ ತಂಗಿ ಥರ ಅಂದ್ಕೊಳ್ಳಿ. ನಮ್ಮನ್ನಂತೂ ಯಾವ ಧೈರ್ಯದ ಮೇಲೆ ಕೇಳಿದ್ರು ಕೇಳಿ ಸರ್. ನಾನು ಇಷ್ಟೊತ್ತವರೆಗೂ ಹೇಳ್ಬಾರ್ದು ಅಂತಿದ್ದೆ, ಬೇಕಿದ್ರೆ ನನ್ನ ಜೀವನನೇ ಹಾಳಾಗೋಗ್ಲಿ, ನಾ ಅವ್ರು ಅಂದಿಲ್ಲ ಅಂದರೆ ಬೇಕಿದ್ರೆ ಇವತ್ತೇ ನಾನು ಬೀದಿಗೆ ಬಂದುಬಿಡ್ಲಿ ಅಥವಾ
ಹಾ
ನಾನು ಅಂದಿದ್ದೀರಂತ ಹೇಳ್ತಾ ಇದ್ದೀನಿ ಮೇಡಮ್, ನಾನು ಒಪ್ಕೊಂತ ಇದ್ದೀನಿ.
ನಾನು ಬರ್ಬರ್ತಾರೆ ಕಾಯೋರು ದೇವ್ರು ನನಗೆ ಕೊಟ್ಬಿಡ್ಲಿ.
ನಿಮ್ಮ ಥರ ನಾನು ಏನು ವರ್ಡ್ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರಲ್ಲ ನೀವು ಇಷ್ಟವರೆಗೂ.
ಏನಕ್ಕೆ ಸರ್ ನೀನು ನಮ್ಮನ್ನು ನಿಜವಾಗ್ಲೂ ನಾಯಿನೂ ಅಂತಿಲ್ಲ, ದೇವರನಿಗೂ ಅಂದೆ ಸರ್. BP ಬರ್ಸ್ಕೊಂಡು ಮಾತಾಡಬೇಡಿ ಸರ್, ದಯವಿಟ್ಟು ಸಮಾಧಾನವಾಗಿ ಮಾತಾಡಿ.
ಹಾ
ಇಲ್ಲ ನಿಮ್ಮ ಹತ್ರ ನಂಗೆ ಮಾತಾಡೋಕ್ಕಾಗ್ತಿಲ್ಲ ಸರ್, ಫೋನ್ ಕಟ್ ಮಾಡಿಬಿಡಿ ಅಂತ ಅಂದಿದ್ದೀನಿ ನಾನು.
ಹಾ
ನಾನು ಕೆಲಸ ಕೊಡ್ತಾ ಇಲ್ಲ, ಈಗ ನನ್ನ ಕೆಲಸ ಮುಂದೆ ಕುತ್ಕೊಂಡು ಮಾತಾಡ್ತಾರೆ. ಸತ್ಯವಾಗ್ಲೂ ಹೇಳ್ತೀನಿ, ನಾನು ತಿಂತಾರೆ ಅನ್ನದ ಮೇಲೆ ಆಣೆಗೂ ಹೇಳ್ತಾ ಇದ್ದೀನಿ ಸರ್.
ಹಾ
BP ಬರ್ಸ್ಕೊಂಡು ಮಾತಾಡಬೇಡಿ ಸರ್, ನಿಮ್ಮ ಹತ್ರ ನಂಗೆ ಮಾತಾಡೋಕ್ಕಾಗ್ತಿಲ್ಲ. ಇಲ್ಲ ನಾರ್ಮಲ್ ಕಾಲ್ ಮಾಡಿ ಸರ್, ರೆಕಾರ್ಡ್ ಮಾಡ್ಕೊತೀನಿ ನಾನು. ನಾರ್ಮಲ್ ಕಾಲ್ ಮಾಡಿ, ವಾಟ್ಸಪ್ ಕಾಲಲ್ಲಿ ಮಾತಾಡೋದಲ್ಲ ಸರ್. ನಾರ್ಮಲ್ ಕಾಲ್ ಮಾಡಿ, ನೀನು ನಮ್ಮ ನಿನ್ನ ಅಕ್ಕನಂತ ಆಮೇಲೆ ಅನ್ನಿ ನನಗೆ,
ಫಸ್ಟ್ ಕಾಲ್ ಮಾಡಿದ್ದೆ ಯಾರು ಮೇಡಮ್?
ಹಾ.
ರೆಕಾರ್ಡ್ ಮಾಡ್ಕೊತೀನಿ.
ನಾನು ಅಂದೆ, ನನ್ನ ತಾಯನಾಗ ಅಂದಿಲ್ಲ, ಎಲ್ಲಿ ಪ್ರಮಾಣ ಮಾಡ್ತೀನಿ?
ನಾನು ಅವ್ರ ಮನೆಗೆ ತಂದಾಕ್ಬೇಕಂತೆ ಸರ್. ನನಗೇನು ಸರ್ ಹಣೆ ಬರ, ನನಗೆ ಅವ್ರ ಮನೆಗೆ
ನಿಮ್ಮ ಅಮ್ಮನಂತ ಓಡ್ ನನ್ನ ಜೀವನದಲ್ಲಿ ಬರಲ್ಲ. ನನ್ನ ತಾಯನಾಗ ಹೇಳ್ತಾ ಇದ್ದೀನಿ, ನಮ್ಮ ಅಮ್ಮನ ಮಕ್ಕಳಂತ ನನ್ನ ಜೀವನದಲ್ಲಿ ಬರಲ್ಲ ವರ್ಡ್ ಯಾರ ಹತ್ರ ನಾನು ಮಾತಾಡಕ್ಕೆ.
ಸರ್. ಇವಾಗ ನೀವೇ ಕ್ಯಾಶುಯಲ್ ಆಗಿ ಥಿಂಕ್ ಮಾಡಿ ಸರ್. ನನಗೇನು ಭಯ ಇಲ್ಲ ಸರ್, ನಾನು ತಪ್ಪು ಮಾಡಿಲ್ಲ, ನಾನು ಹೆದ್ರುಕೊಳ್ಳಲ್ಲ ಸರ್.
ನನಗೆ ಕ್ಯಾಶುವಲ್ ಥಿಂಕ್ ಮಾಡಿಲ್ಲ ಮೇಡಮ್.
ನಾನು ಯಾರಿಗೂ ಏನೂ ಅಂದಿಲ್ಲ ಸರ್.
ಪ್ರೂಫ್ ನೀನು ಅಂದ್ರೆ ಪ್ರೂಫ್ ಕೊಡಿ ಮೇಡಮ್.
ನಾನು ಅಂದೆ BP ಬರ್ಸ್ಕೊಂಡು ಮಾತಾಡಬೇಡಿ ಸರ್, ತಾಳ್ಮೆಯಿಂದ ಮಾತಾಡಿ.
ಇಷ್ಟತನಕ ಮಾತಾಡ್ದಲ್ಲ ನಿಮ್ಮ ಅಮ್ಮ ನಿಮ್ಮ ಅಕ್ಕ ಅಂತ ನಾನು ನೋಡಿ ಮಗ, ನೀವು ನಾನು ನೋಡಿ ಎಲ್ಲಿ ಪ್ರಮಾಣ ಪ್ರಮಾಣ ಮಾಡ್ತೀನಿ ನಾನು.
BP ಬರ್ಸ್ಕೊಂಡು ಏನಾದ್ರು ಪ್ರಾಬ್ಲಮ್ ಆಗಿಬಿಟ್ಟದ್ದು, ತಾಳ್ಮೆಯಿಂದ ಮಾತಾಡಿ ಸರ್.
ನಾನು ವರ್ಡ್ ಯೂಸ್ ಮಾಡಿದ್ರೆ.
ಆಯಿತು ಸರ್. ಇಲ್ಲಾಂದರೆ ಸರ್ ಒಂದು ಕೆಲಸ ಮಾಡಿ, ಅವ್ರದ್ದು ಫೋನ್ ತೆಗ್ಸಿ ಸರ್,
ಈಗ ವಿಜಯ್ ವಿಜಯ್ ವಿಜಯ್, ಒಂದ್
ಹಾಂ ಸರ್, ಹಾಂ
ರೆಕಾರ್ಡಿಂಗ್ ತೆಗ್ಸಿ ಸರ್ ದಯವಿಟ್ಟು.
ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಮ್ಮ ವಿಜಯ್.
ಸರ್,
ಈಗ ನಿನ್ಗೂ ಗೊತ್ತು ನಾನು IDFC ಅವ್ರಿಗೆ ಯಾವ ರೀತಿ ತರಾಟೆ ತಕೊಂಡು ಹೆಂಗೆಲ್ಲ ಬೆವರು ಇಳಿಸ್ತೀನಿ ಅಂತ.
ಹಾಂ ಸರ್, ಗೊತ್ತಿದೆ ಸರ್, ಅದಕ್ಕೆ ಕೇಳಕ್ಕೆ ಕಾಲ್ ಮಾಡಿದೆ ಸರ್ ನಾನು.
ಆದ್ರೆ ಈ ಹುಡುಗಿ ಮಾತಾಡ್ತಾ ಇರೋದು ನೋಡಿದ್ರೆ ನನ್ಗೆ ಅಷ್ಟೊಂದು ರ್ಯಾಶ್ ಅಂತ ಅನ್ಸ್ಲಿಲ್ಲ.
ಹಾಂ ಸರ್.
ಬಟ್ ನೀನೇ ಏನಾದ್ರೂ ಟೆನ್ಷನ್ ಅಲ್ಲಿ ಏನಾದ್ರೂ ಇದ್ ಮಾಡ್ಕೊಂಡಿದ್ಯಾ ಅಂತ ನೋಡು.
ಸರ್ ರೆಕಾರ್ಡಿಂಗ್ ಹಾಂ ಹೇಳಿ.
ಯಾಕಂದ್ರೆ ನಾವು ಹೆಣ್ಮಕ್ಳ ಗೌರವನೂ ಕೊಡ್ತೀವಿ, ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಬೀದಿಗೂ ನಿಲ್ಲಿಸ್ತೀವಿ, ಅದ್ ನಿನ್ಗೆ ಗೊತ್ತಿರುತ್ತೆ, ಆಯ್ತಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್, ಗೊತ್ತಿದೆ.
ಬಟ್ ಈ ರೇಂಜ್ ಅಲ್ಲಿ ಇರ್ಬೇಕಾದ್ರೆ ನಿನ್ನ ಆ ಹುಡ್ಗಿ ಇವಾಗ ಮಾತಾಡ್ತಾ ಇರೋದು, ಇವಾಗ ಇಬ್ರದು ಟ್ಯಾಲಿ ಮಾಡಿ ನೋಡು ನೀನೆ.
ಹಾಂ ಸರ್,
ಆ ಹುಡ್ಗಿ ಮಾತಾಡ್ತಾ ಇರೋದು ಎಷ್ಟು ಪೊಲೈಟ್ ಆಗಿದೆ, ನೀನ್ ಎಷ್ಟು ರ್ಯಾಶ್ ಆಗಿ ಮಾತಾಡ್ತಾ ಇದೀಯಲ್ಲ, ಸ್ವಲ್ಪ ಪೊಲೈಟ್ ಆಗಿ ಮಾತಾಡ.
ಹಾಂ ಸರ್. ಯಾಕಂದರೆ ಸರ್ ಊಟ ಮಾಡೋ ಟೈಮಲ್ಲಿ ಕಾಲ್ ಮಾಡಿದ್ದಾರೆ ಸರ್, ಹೆಂಗ್ ಜ್ಯೂಸ್ ಕುಡಿದ್ಕೊಂಡು ಹಂಗೆ ಬಂದಿದ್ದೀನಿ ಸರ್.
ಈಗ ನಾನ್ ಲೈನ್ ಅಲ್ಲಿ ಇರ್ಬೇಕಾದ್ರೆ ನನ್ಗ ಅದಲ್ಲ, ನಾನ್ ಲೈನ್ ಅಲ್ಲಿ
ಸರ್ ಇವಾಗ ಇಷ್ಟೊತ್ತವರೆಗೂ ಅಂದರು ಗಾಡಿ ಓಡಿಸ್ತಾ ಇದ್ದೆ ಅಂತ, ಇವಾಗ ಜ್ಯೂಸ್ ಕುಡಿತಾ ಇದ್ದಾರೆ ಅಂತ ಇದ್ದಾರೆ.
ಇಲ್ಲಮ್ಮ, ಅವ್ರು ಆವಾಗ್ಲೇ
ರೇ ಮೇಡಮ್, ನೀವು
ಮತ್ತು ನಾನು ಇಷ್ಟೊತ್ತವರೆಗೂ
ಹೇಳಿದ್ರು ಜ್ಯೂಸ್
ಇಂಟೆಲಿಜೆಂಟಾಗಿ ಮಾತಾಡಬೇಡಿ
ಸರ್
ಇಲ್ಲ, ಅವ್ರು
ಮೇಡಮ್,
ಆಫೀಸ್ನಲ್ಲಿ ನಾವು ಆ ಥರ
ಆವಾಗ್ಲೇ
ಇಂಟೆಲಿಜೆಂಟಾಗಿ ಮಾತಾಡಬೇಡಿ.
ವಲ್ಗರ್ ವರ್ಡ್ಸ್ ಎಲ್ಲ ಯೂಸ್ ಮಾಡೋಂಗಿಲ್ಲ.
ನನ್ನ
ಇಲ್ಲ ಇಲ್ಲ, ಅವ್ರು
ಮತ್ತು ನಮಗೆ
ಪಕ್ಕದಲ್ಲಿ ಒಂದು ಮನುಷ್ಯ ಇದ್ದಾನೆ ಮೇಡಮ್,
ಆವಾಗ್ಲೇ JP ನಗರದಲ್ಲಿ ಜ್ಯೂಸ್
ನಿಮಿಷ ಒಂದು
ಕೊಡ್ತೀನಿ ಮಾತಾಡಿ.
ಕುಡಿತಿದೆ ಅಂದ್ರು.
ನಿಮಿಷ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹ್ಮ್.
ನನ್ನ ಕೆಲಸ ನನಗೆ ಗೊತ್ತಿರೋ ನನ್ನ ಪರ್ಸನ್ ಕೂತ್ಕೊಂಡು ಗಾಡಿಯಲ್ಲಿ ಕೊಡ್ತೀನಿ ನೋಡಿ ಮಾತಾಡಿ
ಹ್ಞೂ ಸರ್, ಒಂದು ನಿಮಿಷ ನಾನು ಹೇಳ್ತೀನಿ ಸರ್, ಎರಡೇ ನಿಮಿಷ ಸರ್. ಸೂರ್ಯ ಸರ್, ನನ್ನ ಮಾತನ್ನ ಕೇಳಿಸ್ಕೊಳ್ಳಿ.
ಸರ್.
ಹಾ
ವಾಟ್ಸಪ್ ಸರ್, ಅವ್ರ ಹತ್ರ ವಾಟ್ಸಪ್ಪಲ್ಲಿ ಹಿಸ್ಟ್ರಿ ಚೆಕ್ ಮಾಡಿ ಸರ್.
ಆಫೀಸಲ್ಲಿ ನಾವು ವಲ್ಗರ್ ವರ್ಡ್ಸ್ ಯೂಸೇ ಮಾಡೋಂಗಿಲ್ಲ. ನಾನು ಇಷ್ಟೊತ್ತವರೆಗೂ ಹೇಳ್ಬಾರ್ದು ಅಂತ ಅಲ್ಪಿಸ್ಕೊಂಡಿದ್ದೆ, ಓಕೆನಾ?
ಹಾ
ನಾನು ಒಂದು ಹೆಣ್ಣುಡುಗಿಯಾಗಿ ಇನ್ನೊಂದು ಯಾರೋ ಜೊತೆ ನನ್ಗೆ ಆ ಥರ ಮಾತೆಲ್ಲ ಕೇಳಿಸ್ಕೊಳ್ಳೋಕೆ ನನಗೆ ಆಗೋದಿಲ್ಲ ಸರ್.
ಹಾಂ ಮೇಡಮ್.
ಹಾ.
ಅವ್ರು ಅಂದರು, ನಾನು ಏನಂದಿದ್ದೀನಿ ಕೇಳೋರಿಗೆ, ಸರ್ ದಯವಿಟ್ಟು ನಿಮ್ಮ ಹತ್ರ ಮಾತಾಡೋಕ್ಕಾಗಲ್ಲ, ನಂಗೆ ನಾರ್ಮಲ್ ಕಾಲ್ ಮಾಡಿ, ನೀವು ವಾಟ್ಸಪ್ ಕಾಲಲ್ಲೆಲ್ಲ ಸರ್ ಮಾತಾಡೋದು, ನಾರ್ಮಲ್ ಕಾಲ್ ಮಾಡ್ಬಿಟ್ಟು ಮಾತಾಡಿ.
ಸರ್, ಆ ತಾಯಿಗೆ ಈ ವರ್ಡ್ ಹೇಳಿಲ್ಲ ಸರ್, ಈ ವರ್ಡ್ ಹೇಳೇ ಇಲ್ಲ.
ಏ ಇರಪ್ಪ, ಅವ್ರೆ ಹೇಳಿ ಮಾತಾಡಿ ಮುಗಿಸ್ಲಿ ಇರು, ಆಮೇಲೆ ಮಾತಾಡ.
ನಾನು ಅಂದಿದ್ದೀನಿ ಸರ್, ನಾನು BP ಬರ್ಸ್ಕೊಂಡು ಮಾತಾಡಬೇಡಿ ಸರ್, BPಯಿಂದ ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ಟದ್ದು, ತಾಳ್ಮೆಯಿಂದ ಮಾತಾಡಿ. ಏನಕ್ಕೆ ಕಿರ್ಚಾಡ್ತಾ ಇದ್ದೀರಾ, ಏನಿದೆಲ್ಲ ಕಿರ್ಚಾಡೋಂಥದ್ದು? ಪೇಮೆಂಟ್ ಆಗಿದ್ರೆ ಸ್ಕ್ರೀನ್ಶಾಟ್ ಕಳಿಸಿ, ಸ್ಟೇಟ್ಮೆಂಟಲ್ಲಿ ಅಪ್ಡೇಟ್ ಅಂತ ಹೇಳ್ತಿದ್ದಾರೆ, ಕಳಿಸ್ಕೊಡಿ, ಚೆಕ್ ಮಾಡ್ತೀನಿ. ಇಷ್ಟೇ ನಾನು ಹೇಳ್ತಾ ಇರೋದು. ಕಿರ್ಚಾಡ್ತಾರೆ ಸರ್, ಏನು ನಾನು ಹೇಳ್ತಾನೆ ಇದ್ದೀನಿ ಅವ್ರಿಗೆ, ಸರ್ ಕಿರ್ಚಾಡಬೇಡಿ.
ಹ್ಮ್
ನಾನು ಡೈರೆಕ್ಟಾಗಿ ಹೇಳ್ತೀನಿ ಸರ್, BP ಬಂದು ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ಟದೆ ಸರ್, ನನಗೆ ಲೋ BP patient ನಾನು,
ಹಾಂ
ಹ್ಮ್.
ಓಕೆನಾ?
ಆಯ್ತು ಬಿಡಿ ಮೇಡಮ್, ಸಾರಿ ಮೇಡಮ್.
BP ಬಂದು ಏನಾದರೂ ಆಗ್ಬಿಟ್ಟದ್ದು ಸರ್,
ನೀವು ವರ್ಡ್ ಚೆನ್ನಾಗಿ ಯೂಸ್
ನೀನ್
ದಯವಿಟ್ಟು ಸಮಾಧಾನ ಸರ್.
ಮಾಡಿದ್ರ. ದೇವ್ರನ್ನೋರು ಇದಾರಲ್ಲ ಮೇಡಮ್,
ಇರಪ್ಪ ಇರಪ್ಪ.
ಸರ್
ಏ ವಿಜಯ್ ಇರು.
ದೇವ್ರನ್ನೋರು ಇದಾರಲ್ಲ ಮೇಡಮ್.
ದೇವರನ್ನಾಗಿ ಬೇಕಿದ್ರೆ
ಏ ವಿಜಯ್
ಫೋನಲ್ಲಿ
ನೋಡಿ ಸರ್, ಅವ್ರು ನಮ್ಗೆ ಏನಾರು
ಇರಪ್ಪ ಒಂದ್ ನಿಮಿಷ.
ನೋಡ್ಕೊಂಡು ಬಿಡಿ ಮೇಡಮ್.
ನಿಮ್ಮ ಅಮ್ಮನ ಅಂತ ಅವ್ರ ಬಾಯಲ್ಲಿ ಬಂದಿರಲಿಲ್ಲ ಅಂದರೆ ಒಂದು ಅವ್ರು ಹಾಳಾಗೋಗ್ಲಿ, ಇಲ್ಲ ನಾನು ಹಾಳಾಗೋಗ್ತೀನಿ ಬಿಡಿ ಸರ್.
ನಾನು ನಮ್ಮ ಅಮ್ಮ ಯೂಸ್ ಮಾಡಿದ್ರೆ ಇಲ್ಲೇ ಈ ಸೆಕೆಂಡ್ ಸತ್ತೋಗ್ಬಿಡ್ಲಿ ಮೇಡಮ್ ನಾನು.
ಏಯ್ ಸರಿ ಇರಪ್ಪ,
ನೀವು
ಓಕೆ ಸರ್, ಆಯಿತು ಆಯಿತು ಸರ್, ಹಂಗೆ ಆಗಲಿ.
ಯಾರು ಸಾಯ್ಬೇಡ್ರಿ, ಎಲ್ಲಾರು ಚೆನ್ನಾಗಿ. ಏಯ್ ಇವಾಗ ಬದುಕಿದೀವಿ.
ನಾಯಿ ಅಂದಿದ್ರೆ ಏನಾಗ್ಬೇಕು ಹೇಳಿ ಮೇಡಮ್.
ಏ ಇಬ್ರಿಗೂ ಒಂದ್ ಹೇಳ್ತೀನಿ ಕೇಳಿ.
ಇಲ್ಲ ಸರ್, ಸುಳ್ಳು ಸುಳ್ಳು ಮಾತಿ ಬೆಲೆ ಸರ್.
ಏ ವಿಜಯ್ ಕೇಳಪ್ಪ, ಕೇಳಪ್ಪ ಇಲ್ಲ ನೀನು.
ನಾನು ಅವ್ರು ನಾಯಿ ಅಂದ್ರು, ಅವ್ರು ನಾಯಿ ಅಂದಿದ್ರೆ ಅವ್ರು ಇವಾಗ ಅವ್ರು ಏನಾಗ್ಬೇಕು ಅವ್ರನ್ನೇ ಕೇಳಿ.
ಅಯ್ಯೋ ದೇವ್ರೇ.
ಸರಿ ಆಯ್ತು ಕೇಳಪ್ಪ.
ನಾನು ಅಮ್ಮನ ಅಂದಿದ್ರೆ ಇವಾಗ ಸತ್ತೋಗ್ಬಿಡ್ಲಿ ನಾನು. ಈ ಸೆಕೆಂಡ್ ಆಕ್ಸಿಡೆಂಟ್ ಸತ್ತೋಗ್ಬಿಡ್ಲಿ ನಾನು
ಏ ವಿಜಯ್, ಇವತ್ ಬದುಕಿದೀವಪ್ಪ, ನಾಳೆ ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ. ಆಯ್ತಾ ಅದನ್ನ
ಸರ್. ಅವ್ರ ಥರ ಡ್ರಾಮಾ ಕಡೆ ಬರಲ್ಲ ಸರ್. ನಾನು ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ಬೇಕು. ನಾನು ಇನ್ನೊಂದು ನಂಬರ್ ನಾನು ಇನ್ನೂ ಮನುಷ್ಯ ಕೂತ್ಕೊಂಡ್ರೆ ಸರ್, ಅವ್ರು ಫೋನ್ ಕಟ್ ಮಾಡಿದ್ಮೇಲೆ ಕೊಡ್ತೀನಿ, ಕೇಳಿಸ್ಕೊಳ್ಳಿ ಸರ್. ಯಾವ ಥರ ಮಾತಾಡ್ತಂದ್ರೆ ಲೌಡ್ ಸ್ಪೀಕರ್ ಇಟ್ಟಿದ್ದೆ ಆ ಥರ ಮಾತಾಡಿದ್ರು.
ಹ್ಮ್
ಆಯ್ತು, ಅವ್ರು ಇವಾಗ ನೀವು ಕಲ್ ಕಟ್ ಅವ್ರು ನಿಮ್ಮ ಹತ್ರ ಮಾತಾಡಿ ಕರೆಕ್ಟಾಗಿ ಮಾತಾಡ್ಬೋದು ಸರ್.
ನೋಡಿ
ನನಗೆ ಆ ಥರ ಯಾವತ್ತೂ ಇಲ್ಲ.
ಹ್ಮ್
ನಾನು ತಪ್ಪಾದ್ರೆ ತಪ್ಪು ಸರ್ ಅಂದಿದ್ದೀನಿ, ನಾನು ಒಪ್ಕೊತಾ ಇದ್ದೀನಿ. ಅವ್ರು ಅಂದಿಲ್ಲ, ಅವ್ರು ಒಪ್ಕೊಂಡಿಲ್ಲ ಅಂದ್ರೆ ಅವ್ರು ನೋಡ್ಕೊಂತಾರೆ ದೇವರು.
ಹ್ಮ್ ಹ್ಮ್
ನಾನು ಅಂದಿರೋದನ್ನ ಒಪ್ಕೊಂತಾ ಇದ್ದೀನಿ, ನನಗೆ ನೋಡ್ಕೊಂತಾರೆ ದೇವರು.
ಹ್ಞೂ ಸರ್, ದಯವಿಟ್ಟು ನೋಡ್ಕೊಳ್ಳಿ ಸರ್. ಸರ್ ನಮಗೆ
8ನೇ ತಾರೀಕು ಪೇಮೆಂಟ್ ಮಾಡಿದ್ದೀನಿ ಸರ್. ಮೇಡಮ್ ಒಂದು ನಿಮಿಷ ಲಕ್ಷ್ಮಿ, ನಾನು ಅವ್ರ ಹತ್ರ ಮಾತಾಡ್ಕೊಂಡು ಒಂದು ನಿಮಿಷ
ಹ್ಮ್.
ಸರ್ ನೀವು ಪೇಮೆಂಟ್ ಆದಮೇಲೆ ನೀವು ನನ್ಗೆ ಅಷ್ಟು ಸಲ ಫೋನ್ ಮಾಡಿರಿ, ನಾನು ನಿಮ್ಗೆ ಫೋನ್ ಮಾಡಿ ನಿಮ್ಮ ಫೋನ್ ಕಟ್ ಮಾಡ್ಬೇಕಾದ್ರೆ ಏನಂತ ಹೇಳಿ ಕಟ್ ಮಾಡಿರಿ ಸರ್?
ಕೇಳಿಸ್ಕೊಳ್ಳಿ ಮೇಡಮ್. ಮೇಡಮ್ ಪೇಮೆಂಟ್ ಯಾವಾಗ ಆಗಿದೆ ಮೇಡಮ್?
ದಯವಿಟ್ಟು ನಂಗೆ ನಿಮ್ಮ ಹತ್ರ ಮಾತಾಡೋಕ್ಕಾಗ್ತಿಲ್ಲ, ಫೋನ್ ಕಟ್ ಮಾಡಿ ಸರ್ ದಯವಿಟ್ಟು ಅಂತ ನಾನು ಕೇಳಿದೆ ಅಲ್ವಾ ನಿಮಗೆ?
8ನೇ ತಾರೀಕು ಪೇಮೆಂಟ್ ಆಗಿದೆ ಮೇಡಮ್. ಒಂದು ನಿಮಿಷ ಇರಿ ಮೇಡಮ್. ಮೇಡಮ್ ಒಂದು ನಿಮಿಷ ಇರಿ ಮೇಡಮ್, ನಾನು ಕಂಪ್ಲೀಟ್ ಮಾಡ್ತೀನಿ ವರ್ಡ್ಸು,
ಏ
ಹಾಂ
ಅದಾದ್ಮೇಲೆ ನೀವು ಮಾತಾಡಿ ಸರ್.
ನಿಧಿ ಒಂದ್ ನಿಮಿಷ ನಿಧಿ.
ನಾನು ಪೇಮೆಂಟ್ ನಾನು ಮಾಡಿರೋದು ಸರ್, ನಾನು
ಹಾಂ ಸರ್.
ಏ ವಿಜಯ್, ನಾನ್ ಇವಾಗ ಫೋನ್ ಎದ್ ಬಿಸಾಕ್ಬಿಟ್ಟು ಹೋಗ್ಬಿಡ್ತೀನಿ.
ಆ್ಯಪಲ್ಲಿ ತೋರಿಸಿದ್ರೆ ಸಿಸ್ಟಮಲ್ಲಿ ತೋರಿಸ್ಬೇಕಲ್ಲ ಸರ್.
ಒಂದ್ ನಿಮಿಷ ಪೊಲೈಟ್ ಆಗಿರಿ, ಏನ್ ಹೇಳ್ತಿದ್ದೀನಿ ಕೇಳಿಸ್ಕೊ ಇಲ್ಲಿಂದ. ನಿಧಿ,
ಹಾಂ ಸರ್, ಹಾಂ.
ಹಾಂ ಸರ್.
ನಿನ್ ಹೆಸರು ನಿಧಿ ಇಲ್ಲ ಅಂತ ಕೂಡ ಗೊತ್ತು ನನ್ಗೆ, ಆಯ್ತಾ? ಒಂದು ಎರಡನೇದು, ಓಕೆ, ನೀವು ಟ್ರೂ ಕಾಲರ್ ಏನಾದ್ರು ಸಮಥಿಂಗ್ ಕಾಲ್ ಮಾಡ್ಬೇಕಂದ್ರೆ ಕಸ್ಟಮರ್ಗೆ ಬೇರೆ ಏನೋ ಹೆಸರು ಹೇಳ್ತೀರಾ, ಹೇಳ್ಕೊಳ್ಳಿ.
ಸರ್ ಇದು ಕಸ್ಟಮರ್ಸು ಚೇಂಜ್ ಮಾಡಿಬಿಟ್ಟಿರ್ತಾರೆ ಸರ್. ಇದು IDFC ಅಂತ ಹೋಗುತ್ತಲ್ಲ, ಕಸ್ಟಮರ್ಸ್ ಏನು ಮಾಡ್ತಾರೆ, ಟ್ರೂ ಕಾಲಲ್ಲಿ ಚೇಂಜಿಂಗ್ ಆಪ್ಷನ್ ಇರುತ್ತಲ್ಲ, ನೇಮ್ ಚೇಂಜ್ ಮಾಡಿಬಿಟ್ಟಿರ್ತಾರೆ.
ಹಾ
ನನ್ನ ಹೆಸರು ಬಂದು ನಿಧಿನೇ, ಬಟ್ ಒಂದೊಂದು ಸಲ ಕಸ್ಟಮರ್ಗೆ ಇದು ಟ್ರೂ ಕಾಲರ್ ಬೇರೆ ಬೇರೆ ಹೋಗ್ಬಿಡುತ್ತೆ.
ಹಾ.
ಈಗ ಸ್ಪ್ಯಾಮ್ ಅಂತ ಹೋಗುತ್ತೆ, ಇಲ್ಲ ಫ್ರಾಡ್ ಅಂತ ಹೋಗುತ್ತೆ, ಇಲ್ಲ IDFC ಅಂತ ಹೋಗುತ್ತೆ, ಇಲ್ಲ ಬ್ಯಾಂಕ್ ಅಂತ ಹೋಗುತ್ತೆ, ರಿಕವರಿ ಹೋಗುತ್ತೆ, ಕಲೆಕ್ಷನ್ ಹೋಗುತ್ತೆ, ಈ ಥರ ಎಲ್ಲ ಆಗುತ್ತೆ.
IDFC ಅಂದ್ರೇನೆ ಫ್ರಾಡ್ ಅಲ್ವೇನಮ್ಮ? IDFC ಅಂದ್ರೇನೆ ಫ್ರಾಡ್ ಅಲ್ವಾ?
ಎಲ್ಲರೂ ಹಂಗೆ ಅಂತಾರೆ ಸರ್, ಬಟ್ ನಮ್ಮ ಹೊಟ್ಟೆ ಪಾಡಿಗೆ ನಾವು ಕೆಲಸ ಮಾಡ್ತೀವಲ್ವ ಸರ್. ನಾವು ಫ್ರಾಡ್ ಅಂತ ನಾವು ತಿನ್ನೋದೇ ಅದರಿಂದ ಅದನ್ನು ಫ್ರಾಡ್ ಅಂತ ತಿಳ್ಕೊಂಡು ಓಡಾಡ್ಲಿಕ್ಕಾಗತ್ತಾ ಹೇಳಿ ನೀವೇ?
ಎಸ್ ಎಸ್, ಇದು
ಸರ್ ನನಗೂ ಬುದ್ಧಿ ಇದೆ ಸರ್, ನೋಡ್ತಾ ಇರ್ತೀನಿ ಸೋಷಲ್ ಮೀಡಿಯಾ ನಾನು ಯೂಸ್ ಮಾಡ್ತಾ ಇರ್ತೀನಿ, ನನಗೆ ಗೊತ್ತು ಏನೇನು ಮಾಡಿದ್ರೆ ಏನೇನು ಎಸ್ಕಲೇಷನ್ಸ್ ಆಗುತ್ತೆ.
ಗುಡ್ ಗುಡ್ ಗುಡ್,
ಚಿಕ್ಕ ಹುಡುಗಿ 18 ವರ್ಷ 15 ವರ್ಷ ಹುಡುಗಿ ಅಲ್ಲ ಸರ್, 25 ವರ್ಷ ಹುಡುಗಿ ನಾನು, ನನಗೂ ಗೊತ್ತಿದೆ ಯಾವ ಥರ ಏನೇನು ಮಾತಾಡಬೇಕು, ಈ ಥರ ಕಸ್ಟಮರ್ಸ್ ಹತ್ರ ಹೆಂಗೆ ಮಾತಾಡಬೇಕು, ಸಾಫ್ಟ್ವೇರ್ ಹತ್ರ ಹೆಂಗೆ ಮಾಡಬೇಕು, ಇನ್ನು ರೂಡಾಗಿರೋರ ಹತ್ರ ಹೆಂಗೆ ಮಾತಾಡಬೇಕು, ಯಾರನ್ನೇ ಯಾವ್ಯಾವ ವೇಲಿ ಕನ್ವಿನ್ಸ್ ಮಾಡಿ ಹೆಂಗೆ ತರಬೇಕು, ಹೆಂಗೆ ಪೇಮೆಂಟ್ ಮಾಡಿಸ್ಬೇಕು ಅನ್ನೋದು ನನಗೆ ಗೊತ್ತಿದೆ.
ಸೂಪರ್. ಹ್ಮ್.
ನನಗೆ ಗೊತ್ತಿತ್ತು ಇವ್ರು ಏನೋ ಒಂದು ಎಸ್ಕಲೇಟ್ ಮಾಡ್ತಾರಂತ ಗೊತ್ತಿತ್ತು.
ಸೂಪರ್.
ಅವ್ರಿಗೆ ಏನಂದಿದ್ದೀನಿ ಗೊತ್ತಾ ಸರ್, ನನ್ನ ತಾಯಿ ಸತ್ತವಾಗಲೂ ನಂಗೊಂದು ಚಿಕ್ಕ ಪುಟಾಣಿ ಪಾಪು ಇದೆ, ಆ ಮಗು ಮೇಲೆ ಆಣೆಗೂ ಸರ್ ನಿಮ್ಮ ಹತ್ರ ನಂಗೆ ಮಾತಾಡೋಕೆ ಆಗ್ತಾಯಿಲ್ಲ ಸರ್, ದಯವಿಟ್ಟು ಫೋನ್ ಕಟ್ ಮಾಡಿಬಿಡಿ, ಸುಮ್ಮನೆ ನನಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟದ್ದು ಅಂತ ಹೇಳ್ಬಿಟ್ಟೆ ಫೋನ್ ಕಟ್ ಮಾಡಿದ್ದೀನಿ ನಾನು.
ಏ ಹಾ
ಅವ್ರು ಪೇಮೆಂಟ್ ಮಾಡಿದ ರೆಸಿಪ್ಟ್ ಕಳ್ಸಿದ ಮೇಲೂ ಕೂಡ ಅವ್ರು ನನಗೆ 2 ಸಲ ಮತ್ತೆ ವಾಟ್ಸಪ್ ಕಾಲ್ ಮಾಡಿದ್ರು.
ಹಾ.
ವಾಟ್ಸಪ್ ಕಾಲ್ ಮಾಡಿದ್ರೆ ಅವ್ರು ಸುಮ್ಮನೆ ದೇವರಣೆಗೂ ಅಂದರು ಸರ್, ನನ್ಗೆ ಇನ್ನೊಬ್ರ ಹತ್ರ ಅನ್ನಿಸ್ಕೊಂಡು ನಾ 2 ನಿಮಿಷ ಇತ್ತು ನನಗೆ ರಿಪೀಟ್ ಮಾಡೋಕ್ಕೆ, ನೀನು ಯಾವನೋ ನನಗೆ ಅನ್ನೋಕ್ಕೆ ಅಂತ ಕೇಳೋಕ್ಕೆ 2 ನಿಮಿಷ ಇತ್ತು. ಬಟ್ ಅಲ್ಲ ಸರ್ ಅದು ಸರ್, ಬಟ್ ಯಾಕಂದ್ರೆ ನನ್ನ ಅಕ್ಕಪಕ್ಕ ನನ್ನ ಕೊಲೀಗ್ಸ್ ಇರ್ತಾರೆ ನನ್ನ ಆಫೀಸ್ನಲ್ಲಿ, ಅವ್ರ ಮುಂದೆ ಮಾತಾಡಿದ್ರೆ ಅಲ್ಲಿ ನನ್ನ ಆಫೀಸಲ್ಲಿ ನನ್ನ ಮರ್ಯಾದೆನ ನಾನು ಚೀಪ್ ಆಗ್ತೀನಿ ನಾನು ಅಲ್ವಾ?
ಸರಿ ಸರಿ. IDFC ಅವ್ರಿಗೆ ನಮ್ಮ IDFC ಟೆಲಿಕಾಲರ್ಗೆ ಫಸ್ಟ್ ಟೈಮ್ ನಾನು ಒಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ಅಂದ್ರೆ ಅದು ನಿನಗೇನೆ ಅಮ್ಮ.
ಹಾಂ ಸರ್.
ಹಾಂ sir.
Okay.
Thank you sir, thank you. ಯಾಕೆಂದರೆ ನಾವೆಷ್ಟು ಕರೆಕ್ಟಾಗಿರ್ತೀವಿ, ನಾವು ಅದರಿಂದ ಒಂದು ಅನ್ನ ತಿಂತಿದ್ದೀವಿ, ಅದನ್ನ ನಾವು ರೆಸ್ಪೆಕ್ಟ್ ಮಾಡಲೇಬೇಕು. ನಮ್ಮಿಂದ ಇನ್ನೊಬ್ರಿಗೆ ನಮಗೆ ಕೆಲಸ ಕೊಟ್ಟಿರೋರಿಗೆ ಯಾವತ್ತೂ ಕೆಟ್ಟ ಹೆಸರು ತಂದ್ಕೊಡಕ್ಕೆ ನನಗಂತೂ ಇಷ್ಟ ಇಲ್ಲ ಸರ್. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ.
ತಂದ್ಕೊಡೋದು ಏನಿಲ್ಲಮ್ಮ, ಅವ್ರಿಗೆಲ್ಲ ಇಡೀ ರಾಜ್ಯದಂತ ಕೆಟ್ಟ ಹೆಸರು ಇದೆ ಅವ್ರಿಗೆ. ಅದು ಬೇಡ ಈಗ. ಓಕೆ, ಈಗ ಒಂದ್ ಕೆಲ್ಸ ಮಾಡೋಣಮ್ಮ.
ಅಲ್ಲ ಸರ್, ನಾವು ಒಂದ್ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರ್ತೀವಿ, ಮತ್ತೆ ನಮ್ ಫ್ಯಾಮಿಲಿನ ಬೀದಿಗೆ ತರೋದು, ನಮಗ್ ಕೆಲಸ ಕೊಟ್ಟವ್ರನ್ನ ಬೀದಿಗೆ ತರೋದು, ನನ್ ಗಂಡ ಮಕ್ಳನ್ನ ಬೀದಿಗೆ ತರೋದು, ಇದೆಲ್ಲ ಎಷ್ಟು ಚೆನ್ನಾಗಿರತ್ತೆ ಹೇಳಿ.
ನಿನ್ನ ಹತ್ರ ಒಳ್ಳೆ ಬುದ್ಧಿ ಇದೆ ಅಮ್ಮ, ಒಳ್ಳೆತನ ಇದೆ, ಅದನ್ನ ಇದ್ ಮಾಡ್ಕೋ. ವಿಜಯ್
ಸರ್, ನಾನು ಈ ಸಲ ಅವ್ರು ಮಾತಾಡ್ತಾರೆ, ನಾನು ಸ್ವಲ್ಪ ಮಾತಾಡಲ್ಲ ಸರ್.
ಸರಿ, ಪೊಲೈಟ್ ಆಗಿ ಮಾತಾಡ್ಬೇಕು
ಸರ್. ಪೊಲೈಟಾಗಿ ಮಾತಾಡ್ತೀನಿ ಸರ್. ಸರ್, ನಾನು ಪೇಮೆಂಟ್ ಮಾಡೋದು ಯಾವಾಗ sir? 8th morning 7:23 AM sir. ಇವತ್ತು ನಾನು ಮಾಡಿದ ಪೇಮೆಂಟ್, ಓಕೆನಾ ಸರ್? ನಾನು ಮಾಡಿರೋದು ನನ್ನ ಮೊಬೈಲ್ ಅಂದ್ರೆ ಅವ್ರ ಸಿಸ್ಟಮಲ್ಲಿ ತೋರಿಸ್ಬೇಕಲ್ಲ ಸರ್, ಅವರು ತೋರ್ಸಲ್ಲ ಅಂತ ಪ್ರೂಫ್ ಕಳ್ಸಲೇಬೇಕಂದ್ರು. ಎರಡನೇ ಸರ್, ಅದಾದ್ಮೇಲೆ ತಿರ್ಗಿ ನೆಕ್ಸ್ಟ್ ಸೆಕೆಂಡ್ ಮಾತಾಡೋದು ಆವಾಗ ಇದೇ ಥರನೇ ಇವಾಗ ಏನು ಸ್ಲೋ ಮೂಮೆಂಟಲ್ಲಿ ಮಾತಾಡ ಹಂಗೆ ಮಾತಾಡಿದೆ. ಮೇಡಮ್, ಏನಕ್ಕೆ ಮೇಡಮ್ IDFC ಬ್ಯಾಂಕಲ್ಲಿ 2 ಟೈಮ್ಸ್ ಚಾರ್ಜಸ್ ಕಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ನೀನು ಕರೆಕ್ಟಾಗಿ EMI ಕಟ್ಟಲೇ ಅಂದ್ರು. ಆಯಿತು ಅಂತ ಮೇಡಮ್, ಆಲ್ರೆಡಿ ನಿಮ್ಮ ಮ್ಯಾನೇಜರ್ ಕಡೆಯಿಂದ ರೀಫಂಡ್ ಆಗಿದೆ, ಆಲ್ರೆಡಿ ನನ್ನ ಹತ್ರ ವಾಟ್ಸಪ್ ಚಾಟೇ ಇದೆ. ಅವ್ರ ಮ್ಯಾನೇಜರ್ ಎಲ್ಲಿಲ್ಲ ಅವ್ರ ಹತ್ರ ವಾಟ್ಸಪ್ಪಲ್ಲಿ ಅಮೌಂಟ್ ರೀಫಂಡ್ ಆಗಿದೆ. ತಿಂಗಳಿಗೆ 3-3 ಸರಿ ಚೆಕ್ ಬೌನ್ಸ್ ಚಾರ್ಜಸ್ ಚಾರ್ಜ್ ಮಾಡ್ತಾ ಇದ್ರು. ಈ ತಿಂಗಳಲ್ಲಿ 2 ಸರಿ ಚಾರ್ಜಸ್ ಮಾಡಿದ್ರು, ಹೋದ ತಿಂಗಳಲ್ಲಿ 2 ಚಾರ್ಜಸ್ ಮಾಡಿದ್ದಾರೆ. ನಾನು ಹಾಸ್ಪಿಟಲೈಸೇಷನ್ ಆಗಿದೆ ಅಂತ ಆಲ್ರೆಡಿ ಆ ಶಾಪ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ. ಶಾಪ್ ಅವರು ಮನೆ ಹತ್ರ ಬಂದು ಹೋಗಿದ್ರು, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ. ಸರ್ ಲಂಚ್ ಇನ್ಫೆಕ್ಷನ್ ಆಗಿದೆ ಅಂತ ಅವ್ರಿಗೆ ಅಪ್ಡೇಟ್ ಮಾಡಿದ್ದೆ. ಈ ಸರಿ ಎಲೆಕ್ಷನ್ ವೋಟ್ ಆಗಿ ಬರೋದು ಫಸ್ಟ್ ಬೆಂಗಳೂರು ಬರೋದೇ ಬೆಳಗ್ಗೆ ರೀಚ್ ಆಗೋದೇ ಫಸ್ಟ್ ಪೇಮೆಂಟ್ ಮಾಡಿದ್ದೀನಿ. ಪೇಮೆಂಟ್ ಮಾಡಿದ್ಮೇಲೆ ನನಗೆ ಅಪ್ಡೇಟ್ ಆಗಿದೆ. ನಾನು ನಿನ್ನೆ ಮೊಬೈಲ್ ಡೈಲಿ ಚೆಕ್ ಮಾಡ್ತೀನಿ, ಅಪ್ಡೇಟ್ ಆಗಿದೆ ಅಪ್ಡೇಟ್ ಆಗಿದೆ. 2 ಲೋನ್ ಇದೆ ಸರ್, ಆಲ್ರೆಡಿ ಒಂದು ಕಂಪ್ಲೀಟ್ ಆಯಿತು, ಸೆಕೆಂಡ್ ಲೋನ್ ಇದೆ. ಸೆಕೆಂಡ್ ಲೋನ್ ಕಂಟಿನ್ಯೂ ಆದಾಗ ನಾನು ಆಲ್ರೆಡಿ ಪೇಮೆಂಟ್ ಆಗಿದೆ. ಅವರು ಎಲ್ಲಿ ಮ್ಯಾನೇಜರ್ ಅವರು ಈ cheque bounce only 1 time 2-3 times charge ಮಾಡಬಾರ್ದು, 3 ಟೈಮ್ಸ್ ಚಾರ್ಜ್ ಮಾಡಬಾರ್ದು ಅಂತ ಹೇಳಿ ಲಾಸ್ಟ್ ಟೈಮ್ ರೀಫಂಡ್ ಮಾಡಿಕೊಟ್ರು ಸರ್. ಇವತ್ತು ಈ ಸರಿ ಅದೇ ಥರ ಆಗಿದೆ ಅಂತ ಇವ್ರು ಕ್ವಶನ್ ಮಾಡೋದು, ಇವರು ಆನ್ಸರ್ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರೆ ನಂಗೆ ಗೊತ್ತಿಲ್ಲ ಫಸ್ಟ್ ದುಡ್ಡು ಕೊಟ್ಟು ಅಂತ ಸರ್. ಇವಾಗ ಇವರೇ ಕೇಳಿ ಸರ್, ಈ ಒಂದು ತಿಂಗಳಲ್ಲಿ ಈ ಚೆಕ್ ಬೌನ್ಸ್ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನೀವೇ ಕೇಳಿ.
ನೋಡಪ್ಪ, ಒಬ್ಬೊಬ್ಬರಿಗೆ ಅದನ್ನೇ ಹೇಳೋದು ನಾನು. ಅದಕ್ಕೆ ಇನ್ನು ಶುರು ಮಾಡ್ತೀನಿ ಇನ್ಮೇಲೆ. ನಾನು ಸ್ವಲ್ಪ ಕಾರಣಾಂತರಗಳಿಂದ
ನಿಮ್ಮ ಮನೆ ಹತ್ರ ಬಂದಿದ್ದಲ್ಲ ಸರ್.
ಕೇಳಪ್ಪ ಇಲ್ಲಿ, ನಾನು ಸ್ವಲ್ಪ ಕಾರಣಾಂತರಗಳಿಂದ ನ್ಯೂಸ್ ಸ್ಟಾಪ್ ಮಾಡಿದ್ದೆ, ಮತ್ತೆ ಶುರು ಮಾಡ್ತೀನಿ ಆಯ್ತಾ. ಕೆಲವೊಬ್ಬರಿಗೆ 4 ಸರಿನೂ ಚೆಕ್ ಬೌನ್ಸ್ ಮಾಡ್ತಾರೆ, ಕೆಲವೊಬ್ಬರಿಗೆ 8-8 ಸರಿ ಮಾಡಿರೋ ದಾಖಲೆ ಕೂಡ ನನ್ನ ಹತ್ರ ಇದೆ. ಈಗ ಈಗ ನಿಧಿ,
ಹಾಂ ಸರ್,
ಅವರು ಪೇಮೆಂಟ್ ಮಾಡಿದ ದರ ಇಲ್ಲ ಅಂತ ಚೆಕ್ ಮಾಡ್ಕೊಂಡು ಫೋನ್ ಮಾಡ್ಬೋದಾಗಿತ್ತಲ್ಲಮ್ಮ?
ಸರ್ ಇಲ್ಲ, ಅವ್ರದ್ದು ನನಗೆ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಅಪ್ಡೇಟ್ ಆಗಿಲ್ಲ, ಯಾಕಂದ್ರೆ ಅದು ಬೌನ್ಸ್ ಅಂತ ಆಗಿದೆ. ಅವರೇ ನನಗೆ ಸ್ಕ್ರೀನ್ಶಾಟ್ ಕಳಿಸಿದ್ರು, ಅದರಲ್ಲೇ ಬೌನ್ಸ್ ಅಂತ ಶೋ ಆಗಿದೆ. ಆಮೇಲೆ 8ಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ದಾರೆ. ಓಕೆನಾ, ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂದರೆ ನನಗೆ ಅಟ್ಲೀಸ್ಟ್ 1 ಡೇ ಇಲ್ಲ 2 ಡೇಸ್ ನನಗೆ ಅಪ್ಡೇಟ್ ಆಗಿರಬೇಕು. ಈ ರೀಸನ್ ಏನಂದರೆ ಎಸ್ಟರ್ಡೇ ಬಂದ್ಬಿಟ್ಟು ನಾನು ಆಫೀಸಿಗೆ ಹೋಗಿಲ್ಲ, ನನಗೆ ಆನ್ಲೈನ್ ಕ್ಲಿಯರ್ ಕೇಸಸ್ ನಂಗೆ ಸಿಕ್ಕಿಲ್ಲ. ನಾನು ಏನು ಕೇಳಿದ್ದು ಅವ್ರಿಗೆ ಇಷ್ಟೇ ಸರ್ ಕೇಳಿದ್ದು.
ಕ್ಯಾಶುಯಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಾನು ಕೇಳಿ ಸರ್, ಪೇಮೆಂಟ್ ಆಗಿರೋ ಸ್ಟೇಟ್ಮೆಂಟಲ್ಲಿ ಅಪ್ಡೇಟ್ ಆಗಿದ್ದೀರಾ ಅಂತ ಅಂತಿದ್ದೀರಲ್ವಾ, ಅದೊಂದು ಸ್ಟೇಟ್ಮೆಂಟ್ ಹಾಕ್ಬಿಡಿ ಸರ್. ಏನು ಗೊತ್ತಾ ಸರ್, ನಾವು ಇದನ್ನು ಪೇಮೆಂಟ್ ಆಗಿರೋದನ್ನ ನಾವು ಇದನ್ನು ಗ್ರೂಪಿಗೆ ಅಥವಾ ನಮ್ಮದೇ ಒಂದು ಟೀಮ್ಗೆ ಅದನ್ನು ಫಾರ್ವರ್ಡ್ ಮಾಡಿದ್ರೆ ಅದರಿಂದ ನಮಗೇನೋ ಒಂದು ಖುಷಿ, ಅದಕ್ಕೋಸ್ಕರ ರೆಸಿಪ್ಟ್ನ ಕೇಳೋದಷ್ಟೇ ಬಿಟ್ಟರೆ ಚೆಕ್ ಮಾಡ್ಕೊಳ್ಬೋದು ಸಿಸ್ಟಮ್ನಲ್ಲಿ.
ಸರ್, ಅವರು ಕಲೆಕ್ಷನ್ ಏಜೆಂಟ್ ಕಡೆ ಬಂದ್ರೆ ಅವ್ರಿಗೆ ಇನ್ಸೆಂಟಿವ್ ಬರುತ್ತೆ ಸರ್.
ನಾನು ನಿನ್ನೆ ಆಫೀಸಿಗೆ ಹೋಗಿಲ್ಲ, ಅದೊಂದು ರೀಸನಿಗೆ ನಂಗೆ ಗೊತ್ತಿಲ್ಲ, ಅದು ಪೇಮೆಂಟ್ ಆಗಿರೋದು ನಂಗೆ ಗೊತ್ತಿಲ್ಲ.
ಸರಿಮ್ಮ, ಒಂದ್ ಕೆಲಸ ಮಾಡಿ ನಿಧಿ, ಆಯ್ತು, ನಿಮ್ ಕೆಲಸ ನೀವು ಕಂಟಿನ್ಯೂ ಮಾಡಿ.
ಹಾಂ ಸರ್.
ನಾನ್ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಯಾವುದೇ ಕಸ್ಟಮರ್ ಹತ್ರ ಮಾತಾಡ್ಬೇಕಾದ್ರೆ, ಯಾಕಂದ್ರೆ ನೀವಲ್ಲಿ ಓಕೆ, ನಿಮ್ಗೆ ಅಲ್ಲಿ ಕೆಲಸ ಪ್ರೆಷರ್ ಇರುತ್ತೆ, ಓಕೆ, ನಿಮ್ಗೆ ಟಾರ್ಗೆಟ್ ಇರುತ್ತೆ
ಹಾಂ ಸರ್. ಹಾಂ ಸರ್. ಹೌದೌದು,
ಸರ್, ಅವ್ರ ಮನೇಲಿ ಕೂತ್ಕೊಂಡು ಗೊತ್ತಿ
ಪ್ರತಿಯೊಂದು.
100% ಇರುತ್ತೆ.
ಆಫೀಸಿಗೆ ಹೋಗಿಲ್ಲ ಸರ್.
ಏ ಮಾತಾಡಕ್ ಬಿಡಪ್ಪ ನೀನು.
ಹಾಂ ಸರ್.
ಅಲ್ಲಿ ನಿಮ್ಗೆ ಕೆಲಸ ಪ್ರೆಷರ್ ಇರುತ್ತಮ್ಮ, ನೀವು ಟಾರ್ಗೆಟ್ ಅಚೀವ್ ಮಾಡ್ಬೇಕು, ಸೊ ಎಲ್ಲಾನು ಇರುತ್ತೆ.
ಹಾಂ ಸರ್.
ಬಟ್ ನೀವು ಫೋನ್ ಮಾಡೋ ಫ್ರಸ್ಟ್ರೇಷನ್ ಅಲ್ಲಿ ಇಲ್ಲಿ ಕಸ್ಟಮರ್ ಯಾವ ರೀತಿಲಿ ಇರ್ತಾರ, ಅಥವಾ ಅವ್ನ್ ಗಾಡಿಯಿಂದ ಬಿದ್ದಿರ್ಬೋದು, ಗಾಡಿ ಓಡಿಸ್ಕೊಂಡು ಹೋಗ್ತಿರ್ಬೋದು, ಮನೇಲಿ ಯಾರಿಗಾದ್ರೂ ಹುಷಾರಿಲ್ದಿರ ಹಾಸ್ಪಿಟ್ಲ್ಗೆ ಆಗಿರ್ಬೋದು, ಏನಾದ್ರು ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಏನಾದ್ರು ಮನೇಲಿ ಸಾವಾಗಿರ್ಬೋದು, ಅಥವಾ ಏನಾದ್ರು ಒಂದು ಒಳ್ಳೆ ಫಂಕ್ಷನ್ ಅಲ್ಲಿ ಇದ್ದಿರ್ಬೋದು, ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಇರ್ಬೋದು.
ಹೌದು ಸರ್. ಹೌದೌದು. ಹೌದು ಸರ್. ಹ್ಞೂ ಹ್ಞೂ. ಹೌದು ಸರ್. ಹೌದೌದು. ಹ್ಞೂ.
ಸೊ ಅದಕ್ಕೆ ತಕ್ಕಂಗೆ ಮಾತಾಡಿ ಅಮ್ಮ ದಯವಿಟ್ಟು.
ಹೌದು ಸರ್. ಇಲ್ಲ ಸರ್, ನನ್ ಬೇಕಾದ್ರೆ ನನ್ನ ಕೇಸ್ ನೀವು ಫಾಲೋ ಅಪ್ ಮಾಡಿ ಚೆಕ್ ಮಾಡ್ಬೋದು.
ಆಮೇಲೆ ನಿಮ್ಗೆಲ್ಲ ರೈಟ್ಸ್ ಇಲ್ಲ.
ಹಾಂ.
RBI rules ಪ್ರಕಾರ, RBI rules ಪ್ರಕಾರ ನೀವು ಫೋನ್ ಮಾಡಿ ಕೇಳ್ಬೋದು ಅಷ್ಟೇ, ಅವ್ರ ಮನೆ ಹತ್ರ ಹೋಗೋಕ್ ಯಾರಿಗೂ ರೈಟ್ಸ್ ಇಲ್ಲ.
ಹಾಂ ಸರ್.
ಸೊ ಅದೆಲ್ಲ IPC section ಅಲ್ಲಿ ಅದೆಲ್ಲ ಸೊ ನೇರ ಕಂಪ್ಲೇಂಟ್ ಆಗೋದು, ಅಂಡ್ ಇವನ್ ಜೈಲ್ಗೆ ಹೋಗೋದು.
ಹ್ಞೂ.
ಈ ರಿಕವರಿ ಏಜೆನ್ಸಿಗಳೆಲ್ಲ ಹೋಗ್ತಾರಲ್ಲ, even they don't have 0% permission also ಅವ್ರ ಮನೆ ಹತ್ರ ಹೋಗಿ ಇದ್ ಮಾಡಕ್ಕೆ, ಆಯ್ತಾ?
ಹಾಂ sir.
ನೀವ್ ಯಾರ ಹತ್ರ ಮಾತಾಡ್ಬೇಕಾದ್ರೆ ಕೇಳಿ ಒಂದ್ಸಲ, ಸರ್ ಫ್ರೀ ಇದ್ದೀರಾ ಒಂದ್ 2 ನಿಮಿಷ ಮಾತಾಡ್ಬೋದಾ ಅಂತೇಳಿ ಮಾತಾಡಿ, ಅದ್ ಏನ್ಗಿದೆಯೋ ಅದು
ಓಕೆ. ಹ್ಞೂ. ಸರ್, ಈ ಕಸ್ಟಮರ್ಸ್ ಹೆಂಗಿರ್ತಾರೆ ಗೊತ್ತಾ? ಫ್ರೀ ಇದೆಯಾ ಅಂತ ಕೇಳ್ತಿದ್ದೀರಾ ನೀ ಅನ್ಸುತ್ತೆ, ಕಷ್ಟ ಸುಖ ಮಾತಾಡೋಕೆ ಕೇಳ್ತಿದ್ಯಾ ಸರ್? ಕಸ್ಟಮರ್ಸ್ ಒಬ್ಬೊಬ್ರು ಮೈಂಡ್ಸೆಟ್ ಒಂದೊಂದು ಥರ ಇರುತ್ತೆ ಸರ್, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು.
ಕರೆಕ್ಟ್.
ಸೊ ನಾವು ಸರ್ ಗುಡ್ ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ಅಷ್ಟೇ ನಾವು.
ಅದಕ್ಕೆ ಫ್ರೀ ಇದ್ದೀರಾ ಅಂದ್ರೆ ಫ್ರೀ ಇದ್ದೀರಾ ಸರ್ ಅಂದ್ರೆ ಫ್ರೀ ಇದ್ದೀನಿ ಬರ್ತೀರಾ ಅಂತಾನು ಕೇಳೋರು ಇದಾರೆ.
ಹಾಂ ಸರ್. ಮತ್ತೆ ಇನ್ ಕೇಸ್ ನಾವು ಆ ಥರ, ಓ ಅಯ್ಯೋ ಸರ್, ಈ ಥರ ಎಲ್ಲ 4-5 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್ ನಂಗೆ ಈ ಫೀಲ್ಡಲ್ಲಿ, ಈ ಥರ ಎಷ್ಟೊಂದು ಕೇಳ್ಬಿಟ್ಟಿದ್ದೀವಿ.
ಹಾ ಹಾ ಇಲ್ಲ ಹೇಳ್ತಾರೆ.
ಬಟ್ ನಾನಂತೂ ಸರ್ I swear, ನಾನಂತೂ ತಪ್ಪಾಗಿ ಮಾತಾಡಿಲ್ಲ, ನಾನು ಮಾತಾಡೋದು ಇಲ್ಲ. ನಾನು ನನ್ನ ಕೆಲ್ಸಕ್ಕೆ ನಾನು ಮರ್ಯಾದೆ ಕೊಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಕೆಟ್ಟದಾಗಿ ಮಾತಾಡೋದಿಲ್ಲ, ಮಾತಾಡಿಲ್ಲ. ಬಟ್ ನಾನು BP ಬರ್ಸ್ಕೊಬೇಡಿ ಸರ್, ದಯವಿಟ್ಟು ಸಮಾಧಾನವಾಗಿ ಮಾತಾಡಿ.
ಹ್ಮ್.
ಹಿಂಗೆ ಮಾತಾಡಿದ್ರೆ BP ಬರ್ಸ್ಕೊಂಡು ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದಂತೂ ಸತ್ಯ ಸರ್. ನಾನು ಹೇಳಿದ್ದೀನಿ ಅದನ್ನು ನಾನು.
ಸರಿ ವಿಜಯ್, ಇವಾಗ ವಿಜಯ್ ಏನ್ ಬೇಕಪ್ಪ ಈಗ ಫೈನಲಿ?
ಸರ್, ಅವ್ರಿಗೆ ಪ್ರತಿ ಸಾರಿ ಯಾರೇ IDFC ಒಂದೇ ಪ್ರಾಬ್ಲಮ್ ಆಗಿಲ್ಲ, ಯಾರ್ದು ಪ್ರಾಬ್ಲಮ್ ಇಲ್ಲ ಸರ್. ವಿತೌಟ್ ಚೆಕಿಂಗ್ ಸರ್ ಹೆಂಗ್ ಸರ್ ಕಾಲ್ ಮಾಡ್ತಾರೆ? ಅವ್ರು ಹೇಳ್ತಿದ್ದಾರೆ ನಾನು ಮನೇಲಿ ಇದ್ದೀನಿ, ಆಫೀಸ್ಗೆ ಹೋಗಿಲ್ಲ ಸರ್, ವಿತೌಟ್ ಚೆಕಿಂಗ್ ಕಾಲ್ ಮಾಡ್ಬಿಡಿ ಅಂತ ಹೇಳ್ತಾರೆ ಸರ್. ಯಾಕಂದ್ರೆ ಅವರು 3 ಡೇಸ್ ಬ್ಯಾಕ್ ಡೇಟಾ ತಗೊಂಡಿರ್ತಾರೆ
ಸರ್, ನಾನು ಎಸ್ಟರ್ಡೇ ನಾನು ಲೀವಲ್ಲಿದ್ದೆ, ಸೊ ನಂಗೆ ಗೊತ್ತಾಗಿಲ್ಲ, ಚೆಕ್ ಮಾಡಿಲ್ಲ. ನನ್ನ ಮಿಸ್ಟೇಕ್ ನಾನು ಹೇಳಿದ್ದೀನಲ್ಲ ಸರ್.
ಮೇಡಮ್. ಗೊತ್ತಾಗಿಲ್ಲ, ಚೆಕ್ ಮಾಡಿ ಸರ್, ನಾನು ಪೇಮೆಂಟ್ ಮಾಡಿದೆ ಅಂತ ಸರ್ ಚೆಕ್ ಮಾಡ್ಬೋದಲ್ಲ ನೀವಾದರೂ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅದನ್ನೇ ಒಂದ್ ನಿಮಿಷ ಹೇಳಪ್ಪ, ನಾನು ಹೇಳ್ತೀನಿ ಕೇಳಪ್ಪ. ವಿಜಯ್ ಅವರು ಕೆಲ್ಸಕ್ಕೆ ಕುತ್ಕೊಳ್ತಾರೆ, ಯಾವ್ದು ಪೆಂಡಿಂಗ್ ಇದೆ ಅಂತ ನೋಡ್ತಾರೆ, ಸಮ್ಟೈಮ್ಸ್ ಅಪ್ಡೇಟ್ ಆಗಿರಲ್ಲ, ಸೊ ಕಾಲ್ ಬಂದಿರುತ್ತೆ. ಅದಕ್ಕೆ ಏನ್ ಇವಾಗ ಆ ಹುಡ್ಗಿ ಕ್ಷಮೆ ಕೇಳ್ಬೇಕಾ ನಿಮ್ಗೆ?
ಹಾಂ ಸರ್, ಅವ್ರು ನಾನು ಸಾರಿ ಕೇಳ್ತಾ ಇದ್ದೀನಿ, ನಾನು ಆಲ್ರೆಡಿ ಸಾರಿ ಕೇಳ, ನಾನು ಮಾತಾಡೋದು ತಪ್ಪು ಸರ್ ಅಂತ ನಾನು ಒಪ್ಕೊತಾ ಇದ್ದೀನಿ. ನಾನು ಮಾತಾಡಿದ್ದೀನಿ ಸರ್, ತಪ್ಪು ಸರ್, ತಪ್ಪಾಯ್ತು ಅಂತ ಹೇಳ್ತಾ ಇದ್ದೀನಿ. ಬಟ್ ಅವರು ಮಾತಾಡೋದಕ್ಕೆ ಅವ್ರು ಸಾರಿನೇ ಕೇಳಕ್ಕೆ ರೆಡಿ ಇಲ್ಲ.
ಸರ್ ಎಲ್ಲಿದೆ ಸರ್ ಲಾಜಿಕ್ಕು?
ನಾನು ಏನು ಮಾಡೋದು
ಅವ್ರು ಫೋನ್ ಮಾಡ್ಬಿಟ್ಟು ಅವ್ರ ಬಾಯಿಗೆ ಬಂದಂಗೆ ಕೆಟ್ಟದಾಗಿ ನನಗೆ ಬೈದಿದ್ದು ಸರ್.
ಮೇಡಮ್? ನಾನು
ಅಕ್ಕಪಕ್ಕ ಜನದ
ಈಗ
ಆಯ್ತು ಮೇಡಮ್,
ಮುಂದೆ ಅವ್ರು ಹೇಳಿದ್ರೆ ಮರ್ಯಾದೆ ಹೋಗುತ್ತೆ
ಈಗ ಒಂದ್ ನಿಮಿಷ,
ನಾನು ಹಿಂದೆ ಹೋಗಿ
ಅಂತ ಸೈಲೆಂಟಾಗಿ ಕೂತಿದ್ದೀನಿ
ಈಗ ನೀನ್ ಸಾರಿ
ಬಂದು ಕೂತ್ಕೊಂಡು
ಸರ್ ನಾನು.
ಕೇಳ್ತಾ ಇದೀಯನಪ್ಪ
ಹೋಗಲ್ಲ ನಿಮ್ಮ ಜೊತೆಗೆ. ಹಾಂ, ಸಾರಿ ಕೇಳ್ತಾ ಇದ್ದೀನಿ ಸರ್ ನಾನು. I am sorry.
Nidhi, ಅವರು ಸಾರಿ ಕೇಳ್ತಾರೆ, ನೀನು ಅದನ್ನ ನೋಡ್ದಿರೋ ಚೆಕ್ ಮಾಡಿದಿರ ಮಾಡಿದ್ರ ಸಾರಿ ಅಣ್ಣ ಅಂತ ಒಂದ್ ಮಾತು ಹೇಳ್ಬಿಡಮ್ಮ, ಮುಗಿದು.
ಹಾಂ ಸರ್. ಸರ್ ಒಂದು ಸಾರಿ ಕೇಳೋದ್ರಿಂದ ಏನಿಲ್ಲ ಸರ್, ಬಟ್ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಾದ್ರೆ ಯಾರೇ ಆದರೂ ಸರಿ ಸರ್, ನಿಮಗೂ ಅಕ್ಕ ತಂಗಿ ಇರ್ತಾರೆ, ಅಮ್ಮ ಇರ್ತಾರೆ, ಹೆಂಡ್ತೀರು ಇರ್ತಾರೆ, ದಯವಿಟ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ ಸರ್.
ಗಂಡು ಮಕ್ಳ ಹತ್ರ ನೀವು ಹಂಗೆ ಮಾತಾಡಿ, ಯಾರು ಮಾತಾಡಲ್ಲ ಮೇಡಮ್. ನಾವು ಮೇಡಮ್ ಇಲ್ಲಿವರೆಗೂ ನಾನು ಒಂದು ಹೇಳ್ತೀನಿ ಮೇಡಮ್.
ನಾನು ಇವ್ರಿಗೆ ಸರಿ ಫೋನ್ ಮಾಡಿದಾಗ ನಾನು ಸರ್ ಅಂತ ಹೇಳಿಲ್ಲ ಅವ್ರಿಗೆ, ನನಗೆ ತಂಗಿ ಥರ ಅಂದ್ಕೊಂಡು ಸರ್ ಅವ್ರು ಏನಂದ್ರು ಕೇಳಿಸ್ಕೊಳ್ಳಿ ಅಂತ ನಾನು ಅವ್ರಿಗೆ ಅಂದಿದ್ದೀನಿ. ನಾವು ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿದ್ದೀವಿ ಸರ್, ಸಾರಿ ಕೇಳೋದು ಪ್ರಶ್ನೆ ಅಲ್ಲ.
ಮೇಡಮ್ ನೀವು ಒಳ್ಳೆ, ನಾನಿಲ್ಲ ಮೇಡಮ್, ಇವಾಗ ಸಾರಿ ಹೇಳೋದು ಚಿಂತಿಲ್ಲ ಮೇಡಮ್.
ಇದೇ ನನ್ನ ಮನೇಲಿ ಏನಾದ್ರು ನಿಮ್ಗೆ ಯಾಕನಾದ್ರು ಹಿಂಗೆ
ನೋಡಪ್ಪ, ನನ್ಗೆ ಆ
Sir
ಅನ್ನಿಸ್ಕೊಂಡಿದ್ಯಾ ಅಂತ ನನ್ನ
ಹುಡ್ಗಿ
Surya sir, Surya sir, ಅವ್ರು
ಮನೇಲಿ ಅಥವಾ ನನ್ನ ಗಂಡನಿಗೆ ಗೊತ್ತಾಗಿರೋ ಕತ್ಕೊಂಡು ಬಿಡ್ತಾರೆ ಸರ್
ಒಂದ್ ನಿಮಿಷ
ಸಾರಿ ಹೇಳೋದು ಚಿಂತಿಲ್ಲ ಸರ್.
ನನ್ನನ್ನು.
ಸರ್ ಅವ್ರು ಸಾರಿ ಹೇಳೋದು ಚಿಂತಿಲ್ಲ ಸರ್. ಯಾಕಂದ್ರೆ ಅವ್ರು ಮಾತಾಡೋದು, ಯಾಕಂದ್ರೆ ನಮಗೆ ನಾವು ಹೆಂಗೆ ಸ್ಟ್ರೇಟಾಗಿ ಮಾತಾಡ್ತೀವಿ, ಅವರು ಹೆಂಗೆ ಮಾತಾಡ್ತಾರೆ ನನಗೆ ಗೊತ್ತಿಲ್ಲ. ಅವ್ರು ಸಾರಿ ಹೇಳೋಣ ಹೇಳಿ ಬಿಡೋಣ ಬಿಡಲಿ ಸರ್.
ಸರಿ ನಿಧಿ, ಏನು ಆಗಲ್ಲ, ಇರಪ್ಪ ಅಂದ್ರೆ ನಿಧಿ ಒಂದ್ ಸಾರಿ ಹೇಳ್ಬಿಡಮ್ಮ.
ನಾನು ಸಾರಿ, ನಾನು ಅವರು ವಿತೌಟ್ ಚೆಕಿಂಗ್ ಫೋನ್ ಮಾಡವ್ರೆ, ನನಗೇನು ಪ್ರಾಬ್ಲಮ್ ಇಲ್ಲ ಸರ್.
ಸಾರಿ ಸರ್, ನನ್ನ ಕಡೆಯಿಂದ ಏನಾದ್ರು ಮಿಸ್ಟೇಕ್ ನಾನು ಮಿಸ್ಟೇಕ್ ಮಾಡಿದ್ದೆ ಅಂದರೆ ಸರ್ BP ಬರ್ಸ್ಕೊಂಡು ಮಾತಾಡಬೇಡಿ ಅಂತ ಹೇಳಿ ನನ್ನ ಮಿಸ್ಟೇಕು. Sorry for that sir.
madam ನೀವು ಏನೇ ಮಾತಾಡಿದ್ರೆ ಮೇಡಮ್, ನೀವು ಏನೇ ಮಾತಾಡೋದು ನಿಮಗೆ ಕರೆಕ್ಟ್ ಇರುತ್ತೆ, ನಂಗೆ ಮಾತ್ರ ನಾನು ಕರೆಕ್ಟ್ ಇರುತ್ತೆ.
ಆಯ್ತಪ್ಪ, ಆಯ್ತಾ ಈಗ, ಆಯ್ತಾ ಆಯ್ತಾ ವಿಜಯ್, ಸಮಾಧಾನನಾ?
ಆಯಿತು ಸರ್.
ಓಕೆ, ಸಿ ನೀನ್ ಯಾವ ತರ ಇದ್ರಲ್ಲಿ ಇರ್ತೀಯೋ, ಇವಾಗ ನಿನ್ಗೂ ಏನೋ ಒಂದ್ ಟೆನ್ಷನ್ ಇರುತ್ತೆ ಪಾಪ.
ಹಾಂ ಸರ್.
ಅವ್ರು ಇವಾಗ ಹುಡ್ಗಿ ಹೇಳ್ಲಿಲ್ವಾ, ಸೊ ಅವ್ರ ಹೊಟ್ಟೆ ಪಾಡು, ಅವ್ರ ಕೆಲ್ಸ, ಅದಕ್ಕೊಂದ್ ಇದ್ ಮಾಡ್ದಾಗ ಸೊ ಅವ್ರು ಸ್ವಲ್ಪ
ಸರ್ ನಮ್ಮ ಕೆಲಸ ನೀವೇ ನೋಡಿದ್ರೆ ಸರ್ ಏನು ಕೆಲಸ ಮಾಡ್ತಾ ಇದ್ದೀರ ಅನ್ನೋದು.
ಸರಿಯಪ್ಪ, ಆಯ್ತು, ಓಕೆ. ಇದು ಇಲ್ಲಿಗೆ ಬಿಡಿ, ಇವಾಗ ನೀನ್ ಕಟ್ಟಿದೀಯಲ್ಲ, ಇದ್ ಮಾಡ್ಕೋ. ನಿಧಿ,
ಹಾಂ sir.
Thank you ಮಾ. ನಿನ್ನ ಆದ್ರೆ ಎಲ್ಲಾರ ಹತ್ರನು ಇದೇ ತರ ಪೊಲೈಟ್ ಆಗಿ ಮಾತಾಡ್ಕೊಂಡು ಹೋಗಮ್ಮ, ಒಳ್ಳೇದಾಗ್ಲಿ.
Okay sir, okay, thank you.
Thank you ಮಾ, ಬಾಯ್ ಮಾ, bye Vijay.
Thank you sir, thank you.
ಹಾಂ ಸರ್.